Hi friends, welcome to Manfishfarm. So ಇವತ್ತಿನ ವಿಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ನಾವು ಫಿಶನ್ನು ಒಂದು ಅಕ್ವೇರಿಯಂ ಫಿಶನ್ನು ಫಿಶ್ಶಿನ ಹ್ಯುಮಿನಿಟಿ ಪವರ್ ಅಂದರೆ ರೋಗ ನಿರೋಧಕ ಶಕ್ತಿ, ಸೊ ಅದನ್ನು ನಾವು ಆ, ಯಾವ ರೀತಿ ನಾವು ಜಾಸ್ತಿ ಮಾಡೋದು ಅಂತೇಳಿ ಆ, ಈ ವಿಡಿಯೋದಲ್ಲಿ ಅದರ ಬಗ್ಗೆ ನಾನು ಮಾತಾಡಲಿಕ್ಕಿದ್ದೇನೆ, ಸರಿಯಾ? ಸೊ ಈ ವಿಡಿಯೋ ಈಗ ನಿ- ನಿಮ್ಮ ಫಿಶ್, ಈ ಅಕ್ವೇರಿಯಂ ಫಿಶ್ ಪದೇ ಪದೇ ಸಾಯಲಿಕ್ಕೆ ಆ, ಮುಖ್ಯವಾದ ಕಾರಣ ಈ ಹ್ಯುಮಿನಿಟಿ. ಅಂದರೆ ಫಿಶ್ಶಿನ ಒಂದು ಹ್ಯುಮಿನಿಟಿ ಚೆನ್ನಾಗಿದ್ದರೆ ಮಾತ್ರ ಫಿಶ್ ಒಂದು ಜಾಸ್ತಿ ಸಮಯ ಬದುಕತ್ತೆ, ಇಲ್ಲಾಂದರೆ ಅದು ನೀವು ಏನೇ ಒಂದು ಇದು ಮಾಡಿದರೂ ಕೂಡ ಬದುಕಲ್ಲ, ಸರಿಯಾ? ಸೊ ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಅದರ ಬಗ್ಗೆನೇ, ಸರಿಯಾ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಅದರ ಬಗ್ಗೆ ಅಂದರೆ ಫಿಶ್ಶಿನ ಹ್ಯುಮಿನಿಟಿ ಪವರನ್ನು ಹೇಗೆ ನಾವು ಜಾಸ್ತಿ ಮಾಡಬೇಕು, ಹೇಗೆ ನಾವು ಅದನ್ನು ಮೇಂಟೈನ್ ಮಾಡ್ಬೋದು ಅಂಥೇಳಿ, ಸೊ ಅದರ ಬಗ್ಗೆ ನಾನು ಈ ಈ ವಿಡಿಯೋದಲ್ಲಿ ಹೇಳ್ತೇನೆ, ಸರಿಯಾ? ಫುಲ್ಲಾಗಿ ಅದರ ಬಗ್ಗೆನೇ ಈ ವಿಡಿಯೋದಲ್ಲಿ ಮಾತಾಡಲಿಕ್ಕಿದ್ದೇನೆ. ಸೊ ಈ ವಿಡಿಯೋ ನೀವು ಅಕ್ವೇರಿಯಂ ಇನ್ ಕೇಸ್ ನೀವು ಮನೆಯಲ್ಲಿ ಅಕ್ವೇರಿಯಂ ಸಾಕ್ತಿದ್ರೆ, ಅಕ್ವೇರಿಯಂ ಫಿಶ್ ಸಾಕ್ ಸಾಕ್ತಿದ್ದವರಿಗೆ ಆ, ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಯಾಕಂತ ಹೇಳಿದರೆ ಫಿಶ್ ನಿಮಗೆ ಗೊತ್ತಿರ್ಬೋದು, ಅನುಭವ ಆಗಿರ್ಬೋದು. ಯಾಕಂತ ಹೇಳಿದರೆ ಪದೇ ಪದೇ ಆಗಿ ಫಿಶ್ ಸಾಯ್ತದೆ ಅಲ್ವಾ? ಈಗ ಒಂದು ಇವತ್ತು ಸಂದು ಹಾಕಿದ ಫಿಶ್ ಎರಡು ದಿವಸ ಬಿಟ್ಟು ಬಿಟ್ಟು ಅಥವಾ ಮೂರು ದಿವಸ ಬಿಟ್ಟು ಸಾಯ್ತದೆ ಅಲ್ವಾ? ಸೊ ಇದಕ್ಕೆ ಮುಖ್ಯವಾದ ಕಾರಣ ಒಂದು ಹ್ಯುಮಿನಿಟಿ ಪವರ್ ಚೇಂಜ್ ಆಗೋದು, ಅದರ ಫಿಶ್ಶಿನದ್ದು ಹ್ಯುಮಿನಿಟಿ ಪವರ್ ಚೇಂಜ್ ಆಗೋದು, ಓಕೆನಾ? ಸೊ ಅದರ ಬಗ್ಗೆನೇ ನಾನು ಈ ವಿಡಿಯೋದಲ್ಲಿ ಹೇಳ್ತೇನೆ. ಸೊ ಈ ವಿಡಿಯೋ ನಿಮಗೆ ತುಂಬಾ ಒಂದು ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತೇನೆ. ಸೊ ಈ ವಿಡಿಯೋ ನಿಮಗೆ ನಾ ಹೇಳುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ವಿಡಿಯೋ ಒಂದು ಲೈಕ್ ಕೊಡಿ, ಸರಿಯಾ? ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟಲ್ಲಿ ಇಡಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಸೊ ಸ್ನೇಹಿತರೆ, ಆ, ಈ ಅಕ್ವೇರಿಯಂ ಫೀಲ್ಡ್ ಅಂದರೆ ನಾವು ಈಗ ಫಿಶನ್ನು ಸಾಕ್ತೇವಲ್ವಾ, ಸೊ ಅದರಲ್ಲಿ ಮುಖ್ಯವಾಗಿ ಉಂಟಲ್ವ ಫಿಶ್ನ ಹ್ಯುಮಿನಿಟಿ ಪವರ್ ಬೇಕಾಗಿರುತ್ತೆ. ಅಂದರೆ ಫಿಶ್ ಜಾಸ್ತಿ ಸಮಯ ನಮ್ಮೊಟ್ಟಿಗೆ ಬದುಕಬೇಕು ಅಂತ ಹೇಳಿದ್ರೆ ಆ ಫಿಶ್ಶಿಗೆ ಒಂದು ಹ್ಯುಮಿನಿಟಿ ಪವರ್ ಬೇಕೇ ಬೇಕು. ನೀವು ಎಷ್ಟೇ ಒಂದು ಇದು ಮಾಡಿದರೂ ಕೂಡ, ಅಂದರೆ ಎಷ್ಟೇ ಒಂದು ಫಿಶನ್ನು ಕೇರ್ ಮಾಡಿ ನೋಡಿದರೂ ಕೂಡ, ಫಿಶ್ಶಿಗೆ ಒಂದು ಹ್ಯುಮಿನಿಟಿ ಪವರ್ ಅನ್ನೋದು ಇದ್ದರೆ ಮಾತ್ರ ಅದು ಫಿಶ್ ಜ ನಮ್ಮೊಟ್ಟಿಗೆ ಸಾರಿ ನಮ್ಮೊಟ್ಟಿಗೆ ಜಾಸ್ತಿ ಸಮಯ ಇರಲಿಕ್ಕೆ ಸಾಧ್ಯ ಉಂಟು, ಓಕೆನಾ? ಸೊ ಹಾಗಾಗಿ ಫಿಶ್ಶಿಗೆ ಹ್ಯುಮಿನಿಟಿ ಪವರ್ ಖಂಡಿತವಾಗ್ಲೂ ಬೇಕು. ಈಗ ನೀವು ಫಾರ್ ಎಕ್ಸಾಂಪಲ್ ನೋಡೋದಾದರೆ, ಈಗ ನಮ್ಮ ಕೆರೆ ಆಗಲಿ ಅಥವಾ ಯಾವುದೇ ಒಂದು ಹಳ್ಳ ಆಗಲಿ ಅಥವಾ ನೀರು ನಿಂತಿರುವ, ನೀರು ಹರಿಯುವಂಥ ಜಾಗದಲ್ಲಿ, ನೀರು ಹರಿದೋಗುವಂಥ ಜಾಗದಲ್ಲಿ ಈ ನಮ್ಮ ಊರಿನ ಫಿಶ್ಗಳು ಎಲ್ಲ ಇರ್ತಲ್ವಾ, ಸೊ ಅದು ನೋಡಿ ಎಷ್ಟೊಂದು ಹೆಲ್ದಿಯಾಗಿರುತ್ತೆ ಅಲ್ವಾ, ಎಷ್ಟೊಂದು ಹೆಲ್ದಿಯಾಗಿರುತ್ತೆ. ಅದು ಕೂಡ ಅದಲ್ಲದೆ ಇದಕ್ಕೆ ಅದಕ್ಕೆ ಡಿಸೀಸ್ ಅನ್ನೋದು ಕೂಡ ತುಂಬಾ ಕಡಿಮೆ ಅಲ್ವಾ? ನೀವು ನೋಡಿರ್ಬೋದು, ಡಿಸೀಸ್ ಅನ್ನೋದು ಕೂಡ ತುಂಬಾ ಕಡಿಮೆ. ಒಂದು ವೇಳೆ ಇನ್ ಕೇಸ್ ಅದಕ್ಕೆ ಡಿಸೀಸ್ ಬಂದರೆ ಅದೇ ಅದರ ಬಾಡಿಯ ಇದು ಹ್ಯುಮಿನಿಟಿ ಪವರಿಂದ ಸೊ ಅದು ಕಡಿಮೆ ಆಗಿ ಹೋಗ್ತದೆ, ಓಕೆನಾ? ಸೊ ನಾವು ಈಗ ನೋಡಿ, ನಾವು ಈಗ ಅಕ್ವೇರಿಯಂ ಫಿಶ್ಶಿಗೆ ಅಕ್ವೇರಿಯಂ ಫಿಶ್ಶಿಗೆ ನಾವು ಎಷ್ಟೊಂದು ಮೆಡಿಸಿನ್ ಎಲ್ಲ ಹಾಕ್ತೇವೆ, ಎಷ್ಟೊಂದು ಕೇರ್ ಮಾಡಿ ನೋಡ್ತೇವೆ. ಸೊ ಅದಕ್ಕೆ ಯಾವುದೇ ಒಂದು ಕೇರ್ ಬಿದ್ದಿಲ್ಲ. ಅದಕ್ಕೆ ಯಾರಾದರೂ ಕೇರ್ ಮಾಡ್ತಾರಾ? ಇಲ್ಲ ಅಲ್ಲ, ಮೆಡಿಸಿನ್ ಎಲ್ಲ ಹಾಕೋದಿಲ್ಲ, ಏನು ಮಾಡೋದಿಲ್ಲ ಅದಕ್ಕೆ ಅಲ್ವಾ?
ಸೊ ಇದಕ್ಕೆ ಮುಖ್ಯವಾದ ಕಾರಣ ಅಂತ ಹೇಳಿದರೆ ಅದಕ್ಕೆ ಅದರ ಹ್ಯಾಪಿನೆಸ್, ಓಕೆನಾ? ಅಂದರೆ ಫಿಶ್ ಒಂದು ಸಂತೋಷವಾಗಿದ್ದಾಗ ಮಾತ್ರ ಅದು ಫಿಶ್ ಒಂದು ಸಂತೋಷವಾಗಿದ್ದಾಗ ಮಾತ್ರ ಫಿಶ್ ಒಂದು ಇದಾಗಿರ್ತದೆ, ಓಕೆನಾ? ಅಂದರೆ ಫಿಶ್ ಫಿಶಿನ ಹ್ಯುಮಿಡಿಟಿ ಪವರ್ ಜಾಸ್ತಿ ಆಗಿ ಜಾಸ್ತಿ ಆಗಬೇಕು ಅಂತ ಹೇಳಿದ್ರೆ ಫಿಶ್ ಒಂದು ಫಿಶಿನ ಒಂದು ಹೆಲ್ದಿ ಒಂದು ಫಿಶಿನ ಒಂದು ಏನು ಹ್ಯಾಪಿನೆಸ್ ಅನ್ನೋದು ತುಂಬಾ ಮುಖ್ಯ, ಓಕೆನಾ? ಸೊ ಫಿಶ್ಶಿಗೆ ಹ್ಯಾಪಿನೆಸ್ ಇದ್ದರೆ ಮಾತ್ರ ಅದು ಜಾಸ್ತಿ ಹ್ಯುಮಿಡಿಟಿ ಪವರ್ ಅದರ ಮೈಯಲ್ಲಿ ಜಾಸ್ತಿ ಆಗಲಿಕ್ಕೆ ಸಾಧ್ಯ ಉಂಟು, ಓಕೆನಾ? ಯಾಕಂತ ಹೇಳಿದರೆ ಈಗ ನೋಡಿ, ನೀವು ಈಗ ಈ ನಮ್ಮ ಕೆರೆಯಲ್ಲಿ ಅಥವಾ ಹಳ್ಳದಲ್ಲಿ ಇರುವಂತಹ ಫಿಶ್ಗಳು ಅದಕ್ಕೆ ಅದು ಸ್ವತಂತ್ರವಾಗಿ ಹೋರಾಡ ಸ್ವತಂತ್ರವಾಗಿ ಆಚೆ ಈಚೆ ಅಡ್ಡಾಡ್ತಾ ಇರ್ತವೆ ನೋಡಿ ಅಲ್ವಾ? ಅದಕ್ಕೆ ಯಾವುದೇ ಒಂದು ಇದಿಲ್ಲ. ಈಗ ನಾವು ಅಕ್ವೇರಿಯಂ ಟ್ಯಾಂಕಿಯಲ್ಲಿ ಆದರೆ ಒಂದು ಸ್ಕ್ವೇರ್ ಗ್ಲಾಸ್ ಇಡ್ತೇವೆ. ಸೊ ಸ್ಕ್ವೇರ್ ಒಳಗೆ ಅದು ಫಿಶ್ ಸುತ್ತಾಡ್ತಾ ಇರಬೇಕಲ್ವಾ? ಸ್ಕ್ವೇರ್ ಒಳಗೆ ಇರಬೇಕು, ಅದು ಬಿಟ್ಟು ಬೇರೆ ಹೋಗಲಿಕ್ಕಿಲ್ಲ, ಬೇರೆ ಕಡೆ ಹೋಗಲಿಕ್ಕಿಲ್ಲ ಅದಕ್ಕೆ. ಅಥವಾ ಅದಕ್ಕೆ ಒಂದು ಏನು ಒಂದು ಹ್ಯಾಪಿನೆಸ್ ಅನ್ನೋದು ಇಲ್ಲ ಅದಕ್ಕೆ. ಸೊ ಹಾಗಂತೇಳಿ ನಾನು ಫಿಶನ್ನು ಹೊರಗಡೆ ಬಿಡಿ, ತೋಡಲ್ಲಿ ಬಿಡಿ, ಅಥವಾ ಏನೋ ನೀರು ಇರುವ ಪ್ರದೇಶದಲ್ಲಿ ಬಿಡಿ ಅಂತ ಹಾಗೆ ನಾನು ಹೇಳೋದಿಲ್ಲ, ಓಕೆನಾ? ಸೊ ಅದನ್ನು ಕೂಡ ನಾನು ಮುಂದೆ ಹೇಳ್ತೇನೆ, ನಾನು ಯಾವ ರೀತಿ ನಾವು ಸಾಕಬೇಕಂತ ಹೇಳಿ ಅದನ್ನು ಕೂಡ ಹೇಳ್ತೇನೆ, ಓಕೆನಾ? ಸೊ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಓಕೆನಾ? ಸೊ ನೋಡಿ, ನೀವು ನಮ್ಮ ಈ ಕೆರೆ ಹಳ್ಳದಲ್ಲಿರುವಂಥ ಫಿಶ್ಗಳು ನೋಡಿ ಎಷ್ಟೊಂದು ಆರೋಗ್ಯವಾಗಿರುತ್ತೆ ನೋಡಿ. ಯಾಕಂತ ಹೇಳಿದರೆ ಒಂದು ಅದು ನ್ಯಾಚುರಲ್ ವೇಯಲ್ಲಿ ಇರುತ್ತೆ, ಒಂದು ಒಂದು ನ್ಯಾಚುರಲ್ ವೇಯಲ್ಲಿ ಅಂದರೆ ನೇ ಏನು ನಿಸರ್ಗದಲ್ಲಿ ನಿಸರ್ಗ ಅವಲಿಂತ ಅವಲಂಬಿತವಾಗಿ ಅಂದರೆ ನಿಸರ್ಗದಲ್ಲಿ ಏನೆಲ್ಲ ಸಿಗ್ತದೆ ಅದನ್ನು ಪಡ್ಕೊಂಡು ಅದನ್ನು ಪಡ್ಕೊಂಡು ಫಿಶ್ ಒಂದು ಹೆಲ್ದಿಯಾಗಿರುತ್ತೆ, ಓಕೆನಾ? ಸೊ ಹಾಗಾಗಿ ಫಿಶ್ ಫಿಶ್ಶಿಗೆ ನೋಡಿ, ಅದರಲ್ಲಿ ನೇಚರಲ್ಲಿ ನೋಡಿ ಕಲ್ಲು ಉಂಟು, ಮತ್ತು ಹೊಯ್ಗೆ ಉಂಟು, ಏನು ಸಣ್ಣ ಸಣ್ಣ ಕಲ್ಲೆಲ್ಲ ಇರ್ತದೆ. ಸೊ ಅದಲ್ಲದೆ ಈ ಪಾಚಿ ಎಲ್ಲ ಇರ್ತದೆ, ಮತ್ತು ಅದಕ್ಕೆ ಲೈವ್ ಪ್ಲ್ಯಾಂಟ್ಸ್ ಎಲ್ಲ ಇರ್ತದೆ. ಸೊ ಇದೆಲ್ಲ ಇದ್ದಾಗ ಮಾತ್ರ ಉಂಟಲ್ಲ ಫಿಶ್ ಒಂದು ಹೆಲ್ದಿಯಾಗಿರಲಿಕ್ಕೆ ಸಾಧ್ಯ ಉಂಟು, ಹ್ಯಾಪಿಯಾಗಿರಲಿಕ್ಕೆ ಸಾಧ್ಯ ಉಂಟು. ಸೊ ನೀವು ಸ್ಕ್ವೇರ್ ಗ್ಲಾಸಲ್ಲಿ ಸಾಕುವಾಗ ಸೊ ಇದೆಲ್ಲವನ್ನು ಕೊಡಿ ನೀವು, ಓಕೆನಾ? ಇದೆಲ್ಲವನ್ನು ಕೊಟ್ಟರೆ ಮಾತ್ರ ಫಿಶ್ ಒಂದು, ನಾನೀಗ ನೀವು ನಿಮಗೆ ಮೊದಲೇ ಹೇಳಿದೆ, ಹಾಗಾದರೆ ನಾವು ಸ್ಕ್ವೇರ್ ಗ್ಲಾಸಲ್ಲಿ ಸಾಕೋದು ಸರಿ ಅಲ್ವಾ ಅಂತ ಹೇಳಿದೆ ಅಲ್ಲ. ಸೊ ನಿಮಗೆ ಸ್ಕ್ವೇರ್ ಗ್ಲಾಸ ಗ್ಲಾಸಲ್ಲಿ ಸಾಕೋದು ಸರಿಯಲ್ಲ ಅಂತ ಭಾವಿಸಿದರೆ, ಸೊ ಸ್ಕ್ವೇರ್ ಗ್ಲಾಸಲ್ಲಿ ಸಾಕುವಾಗ ನಾವು ಅದಕ್ಕೆ ಮುಖ್ಯವಾಗಿ ನಾವು ಈ ಪ್ಲಾಸ್ಟಿಕ್ ಇದು ಪ್ಲಾಸ್ಟಿಕ್ ಎಲ್ಲ ಕೊಡೋದು ಸರಿಯಲ್ಲ. ಸೊ ನಾವು ಈ ಈ ಇದುಂಟೆ ಲೈವ್ ಪ್ಲಾಂಟ್ಸ್ ಉಂಟಲ್ವ, ಸೊ ಲೈವ್ ಪ್ಲಾಂಟ್ಸ್ ಕೊಟ್ಟು ಅದಕ್ಕೆ ಫಿಶನ್ನು ಸಾಕಿದಾಗ ಮಾತ್ರ ಅದು ಜಾಸ್ತಿ ಒಂದು ಹ್ಯುಮಿಡಿಟಿ ಪವರ್ ಕೂಡ ಜಾಸ್ತಿ ಆಗಲಿ ಉಂಟು. ಯಾಕಂತ ಹೇಳಿದರೆ ಫಿಶ್ ಒಂದು ಯಾವುದೇ ಒಂದು ಪ್ರಾಣಿ ಆಗಲಿ ಒಂದು ಹ್ಯಾಪಿನೆಸ್ ಇದ್ದಾಗ ಮಾತ್ರ, ಹ್ಯಾಪಿಯಾಗಿ ಅಂದರೆ ಸಂತೋಷವಾಗಿದ್ದಾಗ ಮಾತ್ರ ಅದು ಅದರ ಒಂದು ಹ್ಯಾಪಿನೆಸ್ ಅನ್ನೋದು ಹ್ಯುಮಿಡಿಟಿ ಪವರ್ ಅನ್ನೋದು ಜಾಸ್ತಿ ಆಗಲಿಕ್ಕೆ ಸಾಧ್ಯ ಉಂಟು, ಓಕೆನಾ? ಸೊ ನಾವು ನೋಡಿ ಒಂದು ಮೆಡಿಸಿನ್ ಏನು ಮೆಡಿಸಿನ್ ಈಗ ನಾವು ನಮಗೆ ಇನ್ ಕೇಸ್ ಡಿಸೀಸ್ ಬಂದಾಗ ಮೆಡಿಸಿನ್ ತಗೊಳ್ತೇವೆ ಅಲ್ವಾ, ಮೆಡಿಸಿನ್ ಮದ್ದು ಎಲ್ಲ ತಗೊಳ್ತೇವೆ. ಸೊ ಆ ಮದ್ದು ತಗೊಂಡ ಮದ್ದು ನಮ್ಮಲ್ಲಿ ರೋಗ ಅಂದರೆ ಆ ಮದ್ದನ್ನು ಒಂದು ಒಳಗೆ ತಗೊಳ್ಳುವಂತಹ ಒಂದು ಮದ್ದನ್ನು ಒಂದು ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸುವಂತಹ ಕಾರ್ಯ ಅಂದರೆ ಕಾರ್ಯಾಚರಣೆ ಮಾಡುವಂಥ ಒಂದು ಪವರ್ ಇದ್ದರೆ ಮಾತ್ರ ಅದು ಮದ್ದು ಕೆಲಸ ಮಾಡುತ್ತೆ, ಇಲ್ಲಾಂದರೆ ಮದ್ದು ಕೆಲಸ ಮಾಡೋದಿಲ್ಲ. ಈಗ ನೀವು ನೋಡಿರ್ಬೋದು, ಈಗ ಡಾಕ್ಟರ್ಸ್ಗಳು ಡಾಕ್ಟರ್ಸ್ಗಳೆಲ್ಲ ಹೇಳ್ತಾರೆ ನೋಡಿ, ಅವರಿಗೆ ಎಷ್ಟು ಮದ್ದು ಕೊಟ್ಟರು ಅವ್ರು ನಡೆಯೋದಿಲ್ಲ ಅಂತ ಹೇಳ್ತಾರೆ. ಸೊ ಅದು ಏನಂತ ಹೇಳಿದರೆ ಅವರ ಬಾಡಿಯಲ್ಲಿ ಇಮ್ಯುನಿಟಿ ಪವರ್ ಅನ್ನೋದು ಇರುವುದಿಲ್ಲ, ಓಕೆನಾ? ಸೊ ಹಾಗೆ ಇದಾಗ್ತದೆ. ಸೊ ನೀವು ಈಗ ಫಿಶನ್ನು ಸಾಕುವಾಗ ಬರೀ ಒಂದು ಪ್ಲಾಸ್ಟಿಕ್ ಪ್ಲ್ಯಾಂಟ್ ಕೊಟ್ಟು ಅಥವಾ ಒಂದು ಬೇರೆ ಒಂದು ಇನ್ನೇ ಏನೋ ಏನೋ ಒಂದು ಒಟ್ರಾಶಿಯಾಗಿ ಸಾಕಿದರೆ ಖಂಡಿತವಾಗಲೂ ಫಿಶ್ ಅದು ಹೆಲ್ತಿಯಾಗಿ ಇರಲ್ಲ, ಓಕೆನಾ? ಸೊ ಆ ಫಿಶ್ಶಿಗೆ ಬೇಗನೆ ಡಿಸೀಸ್ ಬರುತ್ತೆ. ಬಟ್ ನೀವು ಅದನ್ನು ಉಳಿಸಲಿಕ್ಕೋಸ್ಕರ ನೀವು ಎಷ್ಟೇ ಒಂದು ಕಾಸ್ಟ್ಲಿ ಆದಂಥ ಮೆಡಿಸಿನ್ ಹಾಕಿದರು ಅಥವಾ ಏನೇ ಹಾಕಿದರೂ ಕೂಡ ಅದು ಫಿಶ್ ಉಳಿಯಲ್ಲ. ಯಾಕಂತ ಹೇಳಿದರೆ ಅದು ಮದ್ದನ್ನು ತಗೊಳ್ಳುವಂತಹ ಒಂದು ಪವರೇ ಇರುವುದಿಲ್ಲ ಅದರಲ್ಲಿ ಫಿಶಲ್ಲಿ, ಓಕೆನಾ? ಸೊ ಮದ್ದನ್ನು ಒಳಗೆ ತಗೊಳ್ಳುವಂಥ ಪವರ್ ಇದ್ದರೆ ಮಾತ್ರ ಅದು ಫಿಶ್ ಒಂದು ಬದುಕಲಿಕ್ಕೆ ಸಾಧ್ಯ ಉಂಟಲ್ವ, ಇಲ್ಲಾಂದರೆ ಸಾಧ್ಯ ಇಲ್ಲ ಅದು, ಅಲ್ವಾ? ಸೊ ಹಾಗೆ ಹಾಗಾಗಿ ಫಿಶ್ಶಿಗೆ ಫಿಶನ್ನು ನ್ಯಾಚುರಲ್ ವೇಯಲ್ಲಿ ಸಾಕೋದು ತುಂಬಾ ಮುಖ್ಯ, ಓಕೆನಾ? ಸೊ ನ್ಯಾಚುರಲ್ ನ್ಯಾಚುರಲ್ ವೇ ಅಂತ ಹೇಳಿದರೆ ನೀವು ಪ್ಲಾಸ್ಟಿಕ್ ಪ್ಲ್ಯಾಂಟ್ ಸೊ ಆ ಥರ ಎಲ್ಲ ಒಂದು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಪ್ಲ್ಯಾಂಟ್ಸ್ ಅಥವಾ ಗ್ರಾವೆಲ್ಸ್ ಸೊ ಆ ಥರ ಎಲ್ಲ ಹಾಕಿ ಸಾಕಬೇಡಿ. ನ್ಯಾಚುರಲ್ ವೇಲಿ ಅಂದರೆ ನಾವು ನೀವು ನೋಡಿರ್ಬೋದು, ನೀವು ಈ ಹಳ್ಳದಲ್ಲಿ ಅಥವಾ ಇದರಲ್ಲಿ ಒಂದು ನ್ಯಾಚುರಲ್ ಆಗಿ ಏನೇನು ಸಿಗ್ತದೆ ಸೊ ಅದನ್ನು ತಂದು ನೀವು ಬೇಕಾದರೆ ಹಾಕ್ಬೋದು, ಏನು ತೊಂದರೆ ಇಲ್ಲ. ನಾನು ತೊಂದರೆ ಫಿಶ್ ನೀವು ಹಾಕಲೇಬಾರ್ದು, ಫಿಶ್ ಸಾಯ್ತದೆ ಅಂತ ಹೇಳೋದಿಲ್ಲ. ಸೊ ನ್ಯಾಚುರಲಿ ಏನು ಸಿಗ್ತದೆ ನೋಡಿ, ಈ ಕಲ್ಲು ಆಗಲಿ, ಈ ಹೊಯ್ಗೆ ಆಗಲಿ, ಈ ಅಥವಾ ಸಣ್ಣ ಸಣ್ಣ ಗ್ರಾವೆಲ್ಸ್ ಆಗಲಿ, ಸೊ ಅದೆಲ್ಲ ಏನು ಸಿಗ್ತದೆ ನೋಡಿ, ಅದನ್ನು ಕೂಡ ನೀವು ಎಕ್ವೇರಿಯಮ್ಗೆ ಹಾಕ್ಬೋದು, ಏನು ತೊಂದರೆ ಇಲ್ಲ, ಓಕೆನಾ? ಸೊ ಹಾಕುವಾಗ ಮಾತ್ರ ನೀವು ಸರಿಯಾದ ರೀತಿಯಲ್ಲಿ ಹಾಕಬೇಕು. ಸರಿಯಾದ ರೀತಿ ಅಂದರೆ ಅದನ್ನು ಸರಿಯಾಗಿ ತೊಳೆದು ಸೊ ಆ ರೀತಿಯಲ್ಲಿ ಹಾಕಿ, ಓಕೆನಾ? ಸೊ ನೀವು ಡೈರೆಕ್ಟಾಗಿ ಹಾಕಿದರೆ ಏನು ಗೊತ್ತುಂಟ, ಅದರಲ್ಲಿ ಬ್ಯಾಕ್ಟೀರಿಯಾಗಳು ತುಂಬಾ ಇರುತ್ತೆ. ಅಂದರೆ ಫಿಶ್ಗೆ ಬೇಡವಾದ ಬ್ಯಾಕ್ಟೀರಿಯಾಗಳು ತುಂಬಾ ಇರುತ್ತೆ. ಸೊ ಆವಾಗ ಅದನ್ನು ನೀವು ತಂದು ಅದು ಫಿಶ್ ಟ್ಯಾಂಕಿಗೆ ಆ್ಯಡ್ ಮಾಡಿದಾಗ ಉಂಟಲ್ವ, ಖಂಡಿತವಾಗಲೂ ಫಿಶ್ಶಿಗೊಂದು ಎಫೆಕ್ಟ್ ಆಗುವಂಥದ್ದು ಚಾನ್ಸಸ್ ಜಾ ತುಂಬಾ ಇದೆ, ಓಕೆನಾ? ಸೊ ಹಾಗಾಗಿ ಅದನ್ನು ಸರಿಯಾದ ರೀತಿಯಲ್ಲಿ ತೊಳೆದು ನೀವು ಫಿಶ್ಶಿಗೆ ಒಂದು ಫಿಶ್ ಟ್ಯಾಂಕಿಗೆ ಆ್ಯಡ್ ಮಾಡೋದು ತುಂಬಾ ಒಳ್ಳೆಯದು, ಓಕೆನಾ? ಸೊ ಇನ್ನೊಂದು ಫ್ರೆಂಡ್ಸ್, ಏನು ಇನ್ನೊಂದು ಏನಂತ ಹೇಳಿದ್ರೆ, ಈಗ ನೀವು ಫಿಶನ್ನು ಸಾಕ್ತೀರಲ್ವಾ, ಸೊ ಫಿಶನ್ನು ಸಾಕುವಾಗ ಫಿಶ್ಶಿಗೆ ನೀವೀಗ ಲೈವ್ ಪ್ಲ್ಯಾಂಟ್ಸ್ ಕೊಟ್ಟೆಲ್ಲ ಇದು ಮಾಡ್ತೀರಿ. ಸೊ ಲೈವ್ ಪ್ಲ್ಯಾಂಟ್ಸ್ ಇದಾಗಬೇಕಂದ್ರೆ, ಅಂದರೆ ಪ್ಲ್ಯಾಂಟ್ಸಿನ ಲೈವ್ ಪ್ಲ್ಯಾಂಟ್ಸಿನ ಗ್ರೋತ್ ಆಗಬೇಕಂತ ಹೇಳಿದರೆ ಈ ಸೂರ್ಯನ ಬೆಳಕು ಅನ್ನೋದು ತುಂಬಾ ಮುಖ್ಯ, ಓಕೆನಾ? ಸೊ ಓವರಾಗಿ ಬೀಳಬಾರ್ದು, ಅಂದರೆ ಒಂದು ಮೀಡಿಯಮ್ ಲೆವೆಲಲ್ಲಿ, ಅಂದರೆ ಅದರ ಒಂದು ಪ್ರತಿಬಿಂಬ ಅಂತ ಹೇಳ್ತೇವಲ್ಲ, ಸೂರ್ಯನ ಪ್ರತಿಬಿಂಬ. ಸೊ ಆ ಥರ ಬಿದ್ದರೆ ಮಾತ್ರ, ಅಂದರೆ ಫಿಶ್ ಒಂದು ಸೇಫಾಗಿ, ಅಂದರೆ ಒಂದು ಅದು ನೀವು ಹಾಕಿರುವಂತಹ ಒಂದು ಗಿಡ ಏನು ಲೈವ್ ಪ್ಲ್ಯಾಂಟ್ಸ್ ಎಲ್ಲ ಹಾಕಿರ್ತೀರಲ್ಲ, ಸೊ ಅದಕ್ಕೆ ಆಹಾರ ಉತ್ಪಾದನೆ ಮಾಡಲಿಕ್ಕೋಸ್ಕರ ಈ ಸೂರ್ಯನ ಕಿರಣ ಅನ್ನೋದು ಬೇಕೇ ಬೇಕು, ಖಂಡಿತವಾಗ್ಲೂ ಬೇಕು. ಅದು ಎಲ್ಲ ಒಂದು ಜೀವಿಗಳಿಗೂ ಕೂಡ ಸೂರ್ಯನ ಕಿರಣ ಬೇಕೇ ಬೇಕು, ಓಕೆನಾ? ಸೊ ಇದನ್ನು ನೀವು ಏನು ಒಳ ಮನೆ ಒಳಗೆ ಇಟ್ಟರೂ ಕೂಡ ಪ ನಡೀತದೆ, ಅದು ತೊಂದರೆ ಇಲ್ಲ. ಆದರೆ ಸೂರ್ಯನ ಪ್ರತಿಬಿಂಬ ಬೀಳಬೇಕು, ಸೂರ್ಯನ ಒಂದು ಬೆಳಕು ಇದಕ್ಕೆ ಬೀಳಬೇಕು. ನೀವು ಅಕ್ವೇರಿಯಂ ಇಡುವ ಒಂದು ಸೂಕ್ತವಾದ ಜಾಗ ಅಂತ ಹೇಳಿದರೆ ನೀವು ಈಗ ಒಂದು ಮನೆ ಅಂದರೆ ಕಿಟಕಿ ಪಕ್ಕದಲ್ಲಿ ಇಡಿ, ಓಕೆನಾ? ಕಿಟಕಿಯ ಪಕ್ಕದಲ್ಲಿ ಅಂದರೆ ಸೂರ್ಯನ ಬೆಳಕು ಬೀಳಬೇಕು. ಸೂರ್ಯನ ಬೆಳಕು ಬೀಳುವ ಜಾಗದಲ್ಲಿ ಇಟ್ಟರೆ ನೀವು ತುಂಬಾ ಚೆಂದ. ಅದು ನೀವು ಎಲ್ಲಿ ಬೇಕಾದರೂ ಇಡ್ಬೋದು. ಈಗ ನೀವು ನೋಡಿ ಹಾಲಲ್ಲಿ ಬೇಕಾದರೆ ಇಡ್ಬೋದು, ಅನ್ ಎಲ್ಲಿ ಬೇಕಾದರೂ ಅಂತ ಹೇಳಿದರೆ ನೀವು ಡೈನಿಂಗ್ ಹಾಲಲ್ಲಿ ಡೈನಿಂಗ್ ಹಾಲಲ್ಲಿ, ನಮ್ಮ ಕಿಚನ್ ರೂಮಲ್ಲಿ, ಸೊ ನಾವು ಮಲಗುವ ಬೆಡ್ರೂಮಲ್ಲಿ, ಸೊ ಆರು ಈ ಮೂರು ಸ್ಥಳಗಳಲ್ಲಿ ಮಾತ್ರ ಫಿಶ್ ಟ್ಯಾಂಕನ್ನು ಇಡ್ಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಫಿಶ್ ಟ್ಯಾಂಕಿಂದ ತುಂಬಾ ಒಂದು ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗುತ್ತೆ. ಸೊ ಅದರಿಂದ ನಮ್ಮ ದೇಹಕ್ಕೆ ಅದು ಎಫೆಕ್ಟ್ ಆಗುವಂಥ ಚಾನ್ಸಸ್ ತುಂಬಾ ಇದೆ ನೋಡಿ. ಕಿಚನಲ್ಲಿ ಇಟ್ಟರೆ, ಕಿಚನಲ್ಲಿ ಈಗ ನೀವು ನೋಡ್ಬೋದು, ಕಿಚನಲ್ಲಿ ಕಿಚನಲ್ಲಿ ನಾವು ಮಲಗೋದಿಲ್ಲ, ಕಿಚನಲ್ಲಿ ಇಡ್ಬೋದಲ್ಲ ಅಂತ ಹೇಳಿದರೆ, ಕಿಚನಲ್ಲಿ ನಾವು ಈಗ ಅಡುಗೆ ಮಾಡ್ತೇವಲ್ವ, ಸೊ ಅಡುಗೆ ಮಾಡುವಾಗ ಈ ಬ್ಯಾಕ್ಟೀರಿಯಾಗಳು ಅದರಲ್ಲಿ ಹೋಗಿ ಇದಾಗತ್ತೆ, ಓಕೆನಾ. ಸೊ ಅದು ಅದರ ಫಿಶ್ಶಿನ ನೀರಿನ ಸ್ಮೆಲ್ ಸ್ಮೆಲ್ಲಿಂದ ಈ ಬ್ಯಾಕ್ಟೀರಿಯಾಗಳು ಹರಡ್ತದೆ, ಬೇಗನೆ ಹರಡ್ತದೆ, ಓಕೆನಾ. ಸೊ ಆವಾಗ ಅದು ಫಿಶ್ ಒಂದು ಸಾರಿ ನಾವು ಮಾಡುವಂತಹ ಒಂದು ಅಡುಗೆ ಏನಿದೆ ನೋಡಿ, ಸೊ ಅಡುಗೆಗೆ ಹೋಗಿ ಬಿದ್ದಾಗ, ಸೊ ಅಡುಗೆಯನ್ನು ನಾವು ಸೇವನೆ ಮಾಡಿದಾಗ, ಸೊ ನಮ್ಮ ದೇಹದೊಳಗೆ ಈ ಬ್ಯಾಕ್ಟೀರಿಯಾಗಳು ಇದಾಗತ್ತೆ, ಹೋಗ್ತದೆ. ಸೊ ಆವಾಗ ನಮಗೆ ತುಂಬಾ ಸಮಸ್ಯೆ ಆಗತ್ತೆ. ಸೊ ಹಾಗಾಗಿ ನಾನು ಹೇಳೋದು ಈ ಹಾಲಲ್ಲಿ, ಸಾರಿ ನಮ್ಮ ಬೆಡ್ರೂಮಲ್ಲಿ ಮತ್ತು ಕಿಚನಲ್ಲಿ ದಯವಿಟ್ಟು ಇಡ್ಲಿಕ್ಕೆ ಹೋಗಬೇಡಿ, ಓಕೆನಾ. ಸೊ ಡೈನಿಂಗ್ ಹಾಲಲ್ಲಿ, ನಾವು ನಮ್ಮ ಮಲಗುವಂಥ ಒಂದು ಬೆಡ್ರೂಮಲ್ಲಿ ಅಥವಾ ಬೆಡ್ರೂಮ್ ಕೋಣೆಯಲ್ಲಿ, ಒಂದು ನಮ್ಮ ರೂಮಲ್ಲಿ ಅಥವಾ ಒಂದು ಕಿಚನಲ್ಲಿ, ಸೊ ದಯವಿಟ್ಟು ಯಾವುದೇ ಕಾರಣಕ್ಕೂ ಇಡ್ಲಿಕ್ಕೆ ಹೋಗಬೇಡಿ. ಹಾಲಲ್ಲಿ ಇಡಿ, ಬಟ್ ಏನಂದರೆ ಮುಖ್ಯವಾಗಿ ಸೂರ್ಯನ ಬೆಳಕು ಬೀಳಬೇಕು. ಸೂರ್ಯನ ಬೆಳಕು ಬಿದ್ದಾಗ ಮಾತ್ರ ಇದು, ನೀವು ಈಗ ನೋಡಿ, ನೀವು ನ್ಯಾಚುರಲ್ ವೇಯಲ್ಲಿ ಸಾಕ್ತೀರಾ, ಆದರೆ ಸೂರ್ಯನ ಇದು ಬೀಳುವುದಿಲ್ಲ. ಅದು ಏನಾಗ್ತದೆ ಕ್ರಮೇಣ ಅದು ಅದರ ಗಿಡ, ಅಂದರೆ ನೀವೀಗ ಏನು ಪ್ಲ್ಯಾಂಟ್ಸ್ ಎಲ್ಲ ಹಾಕಿರ್ತಾರಲ್ವ, ಸೊ ಪ್ಲ್ಯಾಂಟ್ ಅದು ಕೊಳಿತದೆ, ಅದು ನೀರಲ್ಲಿ ಒಂದು ಕೊಳ್ತೋಗ್ತದೆ. ಸೊ ಕೊಳ್ತೋದಾಗ ನೋಡಿ ಅದರಲ್ಲಿ ಅನೇಕ ರೀತಿಯ ಬ್ಯಾಕ್ಟೀರಿಯಾಗಳು ಉತ್ಪತ್ತಿಯಾಗಿ ಅದು ಫಿಶ್ಶಿಗೆ ಅಟ್ಯಾಕ್ ಆಗಿ ಫಿಶ್ ಕೂಡ ಬೇಗನೆ, ಬಹಳ ಬೇಗನೆ ಒಂದು ಡೆತ್ ಡೆತ್ ಆಗುವಂಥ ಒಂದು ಚಾನ್ಸಸ್ ಉಂಟಲ್ವಾ. ಸೊ ಹಾಗಾಗಿ ಒಂದು ಲೈವ್ ಪ್ಲ್ಯಾಂಟ್ಸಿಗೆ ಒಂದು ಏನು ಅದು ಒಂದು ಫುಡ್ಡನ್ನು ತಗೊಳ್ಬೇಕು ಅಂತ ಹೇಳಿದರೆ ಲೈವ್ ಪ್ಲ್ಯಾಂಟ್ಸ್ ಪ್ಲ್ಯಾಂಟ್ಸ್ ಉಂಟಲ್ವ, ಈಗ ನಿಮ್ಗೆ ಗೊತ್ತಿರ್ಬೋದು, ಪ್ಲ್ಯಾ ಯಾವುದೇ ಒಂದು ಜೀವಿ ಆಗಲಿ, ಯಾವ ಜೀವ ಇರುವಂಥ ಯಾವುದೇ ಒಂದು ಇದಾಗಲಿ, ಸೊ ಅದಕ್ಕೆ ಆಹಾರ ಅನ್ನೋದು ಬೇಕೇ ಬೇಕು, ಓಕೆನಾ. ಸೊ ಅದು ಯಾವುದೇ ರೀತಿ ಆಗಿರ್ಬೋದು, ಬಟ್ ಆಹಾರ ಅನ್ನೋದು ಬೇಕೇ ಬೇಕು. ಸೊ ಈ ಆಹಾರ ಇದಾಗಬೇಕಾದ್ರೆ ಅದಕ್ಕೆ ಸೂರ್ಯನ ಕಿರಣ ಬೇಕೇ ಬೇಕು ಅಲ್ವಾ. ಸೊ ಹಾಗಾಗಿ ಇದಕ್ಕೆ ಈ ಲೈವ್ ಪ್ಲ್ಯಾಂಟ್ಸಿಗೆ ಸೂರ್ಯನ ಕಿರಣ ಇದ್ದರೆ ಮಾತ್ರ ಅದು ಆಹಾರವನ್ನು ತಗೊಂಡು ಒಳ್ಳೆಯ ರೀತಿಯ ಇದರಲ್ಲಿ ಇರ್ತದೆ, ಒಂದು ಒಂದು ಒಳ್ಳೆಯ ಆಕ್ಸಿಜನ್ ಕೊಡುತ್ತೆ, ಫಿಶನ್ನು ಹೆಲ್ದಿಯಾಗಿರಲಿಕ್ಕೆ ಸಾಧ್ಯ ಉಂಟು, ಓಕೆನಾ. ಸೊ ಹಾಗಾಗಿ ಸೂರ್ಯನ ಕಿರಣ ಬೇಕೇ ಬೇಕು. ನೀವೀಗ ಸ್ಕ್ವೇರ್ ಗ್ಲಾಸಲ್ಲಿ ಇಟ್ಟರೂ ಕೂಡ, ಲೈವ್ ಪ್ಲ್ಯಾಂಟ್ಸ್ ಎಲ್ಲ ಹಾಕಿ ಒಂದು ನ್ಯಾಚುರಲ್ ವೇಯಲ್ಲಿ ಸಾಕಿದರೂ ಕೂಡ ಅದಕ್ಕೆ ಸೂರ್ಯನ ಕಿರಣ ಅನ್ನೋದು ಬೇಕೇ ಬೇಕು, ಓಕೆನಾ. ಸೊ ಆ ಕಾರಣದಲ್ಲಿ ಆ ಕಾರಣಕ್ಕಾಗಿ ಆ ಕಾರಣಕ್ಕೋಸ್ಕರನೇ ಈ ಇದನ್ನು ಅಂದರೆ ಈಗ ನಾವು ಫಿಶನ್ನು ಸಾಕ್ತಾರಲ್ಲ, ಈಗ ನೀವು ನೋಡಿರ್ಬೋದು, ಸಾರಿ ದೊಡ್ಡ ದೊಡ್ಡ ಫಾರ್ಮಲ್ಲೆಲ್ಲ ದೊಡ್ಡ ದೊಡ್ಡ ಫಾರ್ಮಲ್ಲೆಲ್ಲ ಫಿಶ್ ಟ್ಯಾಂಕ್ ಫಿಶನ್ನು ಹೊರಗಡೆ ಇಟ್ಟು ಸಾಕ್ತಾರಲ್ವ. ಸೊ ಇದಕ್ಕೆ ಮುಖ್ಯವಾದ ಕಾರಣ ಅಂದರೆ ಇದೇ, ಓಕೆನಾ. ಸೊ ನಾವು ಅಲಂಕಾರಕ್ಕೋಸ್ಕರ ನಾವು ಮನೆ ಒಳಗಿಟ್ಟು ಫಿಶನ್ನು ಸಾಕ್ಬೋದು ಹೊರತು ನಮಗೆ ಒಂದು ಫಿಶ್ಶು ಒಂದು ಹೆಲ್ದಿಯಾಗಿರಬೇಕು ಅಂತ ಹೇಳಿದರೆ ಸೊ ಔಟ್ಡೋರಲ್ಲಿ ಇಟ್ಟು ಸಾಕೋದೇ ಬೆಟರ್, ಓಕೆನಾ. ಸೊ ಇನ್ ಹಾಗಾದರೆ ಇಂಡೋರಲ್ಲಿ ಇಟ್ಟಿದ್ದೇವೆ ನಾವು, ಈಗ ಔಟ್ಡೋರಲ್ಲಿ ಇಡಲಿಕ್ಕೆ, ಔಟ್ಡೋರ್ ಅಂದರೆ ಮನೆ ಹೊರಗಡೆ ಇಡಲಿಕ್ಕೆ ನಮಗೆ ಜಾಗ ಇಲ್ಲ, ನಾವೀಗ ಇಂಡೋರಲ್ಲಿ ಇಟ್ಟಿದ್ದೇವೆ.
ನಾವೀಗ ಏನು ಮಾಡೋದು ಅಂತ ಹೇಳಿದರೆ, ನೀವು ಇಂಡೋರಲ್ಲಿ ಇಟ್ಟು ಏನೂ ತೊಂದರೆ ಇಲ್ಲ, ಆದರೆ ಸೂರ್ಯನ ಬೆಳಕು ಬೀಳುವ ಜಾಗದಲ್ಲಿ ಇಡಿ, ಓಕೆನಾ. ಸೂರ್ಯನ ಬೆಳಕು ಬೀಳುವ ಜಾಗದಲ್ಲಿ ಇಟ್ಟರೆ ಮಾತ್ರ ಒಂದು ಫಿಶ್ ಕೂಡ ಒಂದು ಹೆಲ್ದಿಯಾಗಿರುತ್ತೆ. ಯಾವಾಗಲೂ ಫಿಶ್ಶಿಗೆ ಒಂದು ಸೂರ್ಯನ ಕಿರಣ ಅನ್ನೋದು ಬೇಕೇ ಬೇಕು. ಫಿಶ್ಶಿಗೆ ಒಂದು ಆ್ಯಕ್ಟಿವ್ ಆಗಿ ಇರಲಿಕ್ಕೋಸ್ಕರ, ಆ್ಯಕ್ಟಿವ್ ಆಗಿ ಇರಬೇಕು ಅಂತ ಹೇಳಿದ್ರೆ ಫಿಶ್ಶಿಗೆ ಒಂದು ಸೂರ್ಯನ ಕಿರಣ ಅನ್ನೋದು ಬೇಕೇ ಬೇಕು, ಓಕೆನಾ. ಸೊ ನೀವು ಹೊರಗಡೆ ಔಟ್ಡೋರ್ ಅಂದರೆ ಮನೆ ಹೊರಗಡೆ ಇಟ್ಟರೆ ಬಹಳ ಒಳ್ಳೆಯದು, ಓಕೆನಾ. ಈಗ ನೋಡಿ, ಹೆಚ್ಚಿನ ಫಾರ್ಮರ್ಸ್ನವರು ಈ ಮನೆ ಹೊರಗಡೆ ಇಟ್ಟು ಅಂದರೆ ಔಟ್ಡೋರಲ್ಲಿ ಇಟ್ಟು ಫಿಶ್ ಟ್ಯಾಂಕ್ ಫಿಶ್ ಟ್ಯಾಂಕನ್ನು ಸೆಟಪ್ ಮಾಡಿ ಸೊ ಅದರಲ್ಲಿ ಫಿಶನ್ನು ಇಟ್ಟು ಸಾಕ್ತಾರೆ, ಓಕೆನಾ. ಸೊ ಆವಾಗ ಒಂದು ಸೂರ್ಯನ ಕಿರಣ ಬೀಳ್ತಲ್ಲ, ಸೊ ಅದರಲ್ಲಿ ತುಂಬ ಒಂದು ಅಂಶ ಇರುತ್ತೆ. ಈಗ ನಾವು ನಮಗೆ ನಮ್ಮ ಈಗ ನೋಡಿ ಡಾಕ್ಟರ್ಸ್ ಎಲ್ಲ ಹೇಳ್ತಾರೆ, ಬೆಳಗಿನ ಸೂರ್ಯನ ಕಿರಣ ಬೀಳಬೇಕು, ನಿಮ್ಮ ಮೈ ಮೇಲೆ ಸೂರ್ಯನ ಕಿರಣ ಬಿದ್ದಾಗ, ಸೂರ್ಯನ ಬೆಳಕು ಬಿದ್ದಾಗ ಸೊ ನಿಮಗೆ ಒಂದು ಏನು ಚರ್ಮದ ಒಂದು ಚರ್ಮಕ್ಕೆ ಬರುವಂಥ ಎಲ್ಲ ಒಂದು ಕಾಯಿಲೆ ಅಂದರೆ ಚರ್ಮಕ್ಕೆ ಬರುವಂಥ ಕಾಯಿಲೆ ಒಂದು ಸುಮಾರು ಪರ್ಸೆಂಟ್ ಸುಮಾರು ಶೇಕಡ ಕಡಿಮೆ ಆಗುತ್ತೆ. ಒಂದು ಐವತ್ತು ಮೂವತ್ತು ನಲ್ವತ್ತು ಆದರೂ ಒಂದು ನಲ್ವತ್ತು ಶೇಕಡ ಆದರೂ ಕಡಿಮೆ ಆಗುತ್ತೆ ಅಂತ ಹೇಳ್ತಾರಲ್ವ. ಸೊ ಸೂರ್ಯನ ಬೆಳಕಲ್ಲಿ ಅಷ್ಟೊಂದು ಪವರ್ ಇದೆ, ಓಕೆನಾ. ಸೊ ಅದು ಫಿಶ್ಶಿನ ಸ್ಕಿನ್ನಿಗೆ ಬಿದ್ದಾಗ ಫಿಶ್ಶಿಗೂ ಕೂಡ ಒಂದು ಡಿಸೀಸ್ ಬರೋದು ಕಡಿಮೆ ಆಗಲಿಕ್ಕೆ ಕಡಿಮೆ ಆಗತ್ತೆ, ಓಕೆನಾ. ಅದು ಅಲ್ಲದೆ ಫಿಶ್ಶಿನ ಎಲ್ಲ ಎಲ್ಲದಕ್ಕೂ ಕೂಡ ಕೂಡ ಒಂದು ಬಹಳ ಒಂದು ಒಳ್ಳೆಯ ಕಾರಣ ಫಿಶ್ಶಿನ ಒಂದು ಕಲ್ಲರ್ ಜಾಸ್ತಿ ಮಾಡಲಿಕ್ಕೆ, ಸೊ ಫಿಶ್ಶಿನ ಒಂದು ಡೈಜೆಷನ್ ಸೊ ಡೈಜೆಷನ್ ಆಗಲಿಕ್ಕೆ, ಫಿಶನ್ನು ಒಂದು ಹೆಲ್ದಿಯಾಗಿರಲಿಕ್ಕೆ, ಸೊ ಫಿಶ್ಶಿನ ಅನೇಕ ಇದಕ್ಕೆ ಆ್ಯಕ್ಟಿವಿಟಿ ಆ್ಯಕ್ಟಿವಿಟೀಸ್ಗೆ ಸೊ ಈ ಸೂರ್ಯನ ಕಿರಣ ಅನ್ನೋದು ತುಂಬಾ ಮುಖ್ಯ, ಓಕೆನಾ. ಸೊ ಅದಕ್ಕೆ ಹಾಗಾಗಿ ಸೂರ್ಯನ ಕಿರಣ ಬೀಳೋದು ತುಂಬಾ ಮುಖ್ಯ, ಓಕೆನಾ. ಸೊ ಸೂರ್ಯನ ಕಿರಣ ಬೀಳದೆ ಯಾವುದೇ ಕಾರಣಕ್ಕೂ ಫಿಶ್ ಯಾವುದೇ ಒಂದು ವಸ್ತು ಆಗಲಿ ಯಾವುದೇ ಒಂದು ಜೀವಿ ಆಗಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಈಗ ನೀವು ನೋಡಿರ್ಬೋದು, ಈಗ ಯಾವುದೇ ಒಂದು ಸೂರ್ಯನ ಕಿರಣ ಬೀಳುವುದಿಲ್ಲ. ಈಗ ನೀವು ನೋಡಿ ಎಕ್ಸಾಂಪಲ್ ಬೇಕಾದರೆ ಒಂದು ತಗೊಳ್ಳಿ. ಈಗ ನೀವು ಒಂದು ಪಾಟ್, ಒಂದು ಗಿಡದಲ್ಲಿ ಗಿಡ ಉಂಟಲ್ವ, ಗಿಡ ಮನೆ ಅಂಗಳ ಗಿಡದಲ್ಲಿ ಗಿಡ ಇಡ್ತಾರಲ್ವ, ಸೊ ಆ ಗಿಡವನ್ನು ನೀವು ಸೂರ್ಯನ ಬೆಳಕು ಬೀಳದೇ ಇರುವ ಜಾಗದಲ್ಲಿ ಇಡಿ, ಒಂದು ಕತ್ತಲೆ ಕೋಣೆಯಲ್ಲಿ ಇಡಿ. ಸೊ ಅದು ನೋಡಿ ಒಂದು ಸ್ವಲ್ಪ ದಿವಸ ಅಲ್ಲಿ ಅದು ಸಾಯ್ತದೆ ಅಲ್ವ, ಸಾಯ್ತದೆ. ಸೊ ಅದಕ್ಕೆ ನೀವು ಎಷ್ಟೇ ಒಂದು ನೀರು ಹಾಕಿ, ಎಷ್ಟೇ ಒಂದು ಗೊಬ್ಬರ ಹಾಕಿ, ಏನೇ ಮಾಡಿದರೂ ಕೂಡ ಅದಕ್ಕೆ ಸೂರ್ಯನ ಬೆಳಕು ಇಲ್ಲ ಅಂತ ಹೇಳಿದರೆ ಅದು ಸಾಯ್ತದೆ ಅಲ್ವಾ, ಅದಕ್ಕೆ ಇದಾಗುವುದಿಲ್ಲ. ಅಂದರೆ ಸೂರ್ಯನ ಕಿರಣ ಬೇಕೇ ಬೇಕು. ಈಗ ನೀವು ನೀವು ಹಾಕುವಂಥ ನೀರು ನೀರನ್ನು ಹೀರಬೇಕಾದ್ರೆ ಸೂರ್ಯನ ಕಿರಣ ಬೇಕು. ಅದಕ್ಕೆ ಸೂರ್ಯನ ಕಿರಣ ಇದ್ದರೆ ಮಾತ್ರ ಅದು ನೀರನ್ನು ಎಳ್ಕೊಳ್ಳಿಕ್ಕೆ ಸಾಧ್ಯ ಉಂಟು, ಇಲ್ಲದ್ರೆ ಸಾಧ್ಯ ಇಲ್ಲ ಅಲ್ವಾ. ಸೊ ಹಾಗೆಯೇ ಫಿಶ್ಶು ಕೂಡ, ಫಿಶ್ಶಿಗೆ ಒಂದು ನೀವೊಂದು ಎಷ್ಟೇ ಒಂದು ಒಳ್ಳೆಯ ಕ್ವಾಲಿಟಿಯ ಫುಡ್ ಹಾಕಿದರೂ ಕೂಡ, ಎಷ್ಟೇ ಒಂದು ಎಷ್ಟೇ ಇನ್ವಾಲ್ವ್ಮೆಂಟ್ ಕೊಟ್ಟರೂ ಕೂಡ, ಎಷ್ಟೇ ಒಂದು ಒಳ್ಳೆಯ ಕಾಸ್ಟ್ಲಿ ಆದಂತಹ ಒಂದು ಏರೇಷನ್ ಆಗಲಿ ಅಥವಾ ಏನು ಫಿಲ್ಟರ್ ಆಗಲಿ ಅಥವಾ ಇನ್ನೂ ಏನೋ ಆಗಲಿ, ಒಂದು ಗ್ರಾವೆಲ್ಸ್ ಆಗಲಿ, ಅದಕ್ಕೆ ಬೇಕಾದಂಥ ಒಂದು ಟ್ಯಾಂಕ್ ಸೆಟಪ್ ಆಗಲಿ, ಸೊ ಏನೇ ಮಾಡಿದರೂ ಕೂಡ ಅದಕ್ಕೆ ಸೂರ್ಯನ ಕಿರಣ ಅನ್ನೋದು ಸೂರ್ಯನ ಕಿರಣ ಅನ್ನೋದು ಇಲ್ಲದಾಗ ಅದು ಖಂಡಿತವಾಗಲೂ ಅದು ಅನ್ಹ್ಯಾಪಿ ಆಗಿರುತ್ತೆ, ಓಕೆನಾ. ಯಾಕಂತ ಹೇಳಿದರೆ ಅದಕ್ಕೆ ಡಿಸೀಸ್ ಬರುತ್ತೆ ಒಂದು, ಮತ್ತು ಅದಕ್ಕೆ ಒಂದು ಇಮ್ಯುನಿಟಿ ಪವರ್ ಅನ್ನೋದು ಇರೋದಿಲ್ಲ. ಈಗ ನಾವು ಜಾಸ್ತಿ ಊಟ ಮಾಡಿದಾಗ ಹೇಗೆ ನಾವು ಡಲ್ಲಾಗಿರ್ತೇವೆ, ಸೊ ಹಾಗೆಯೇ ಫಿಶ್ ಯಾವಾಗಲೂ ಒಂದು ಸೋಂಬೇರಿ ಥರ ಆಗಿರ್ತದೆ. ಒಂದು ಸರಿಯಾಗಿ ಈಜದಿರುವುದು, ಸರಿಯಾಗಿ ಏನು ಒಂದು ಆ್ಯಕ್ಟಿವಿಟೀಸ್ ಇಲ್ಲದಿರುವಂಥದ್ದು ಒಂದು ಮಾಡ್ತದೆ, ಓಕೆನಾ. ಸೊ ಹಾಗಾಗಿ ಸೂರ್ಯನ ಕಿರಣ ಅನ್ನೋದು ತುಂಬಾ ಮುಖ್ಯ, ಓಕೆನಾ.
ಸೊ ಸ್ನೇಹಿತರೆ, ಮತ್ತೊಂದು ರೀಸನ್ ಏನು ಗೊತ್ತುಂಟ? ಈಗ ನಾನು ಒಂದನೇ ಕಾರಣ ಹೇಳಿದೆ ನಿಮಗೆ. ಇನ್ನೊಂದು ಎರಡನೇ ಕಾರಣ, ಮುಖ್ಯವಾದ ಕಾರಣ ಹೇಳಿದರೆ, ಈಗ ನೋಡಿ, ನಾವು ಫಿಶ್ಶಿಗೆ ಒಂದು ಸ್ಪೇಸ್ ಅನ್ನೋದು ಜಾಸ್ತಿ ಕೊಡಬೇಕು. ಓಕೆ, ನಾವು ಸೊ ಒಂದು ಫಿಶ್ ಫಿಶ್ ಒಂದು ಹೆಲ್ದಿಯಾಗಿರಬೇಕು ಅಂತ ಹೇಳಿದರೆ ಅದಕ್ಕೆ ಸ್ಪೇಸ್ ಅನ್ನೋದು ತುಂಬಾ ಬೇಕು. ಯಾಕಂತ ಹೇಳಿದರೆ, ಈಗ ನೀವು ನೋಡಿ, ಈಗ ನಮ್ಮ ಕೆರೆ ಆಗಲಿ ಹಳ್ಳ ಆಗಲಿ, ಸೊ ಯಾವುದೇ ಒಂದು ನೀರು ಹರಿದು ಹೋಗುವಂಥ ಜಾಗದಲ್ಲಿ ಅದಕ್ಕೆ ಒಂದು ಕಟ್ಟುಪಾಡು ಅನ್ನೋದು ಇರೋದಿಲ್ಲ. ಅಂದರೆ ಸ್ಪೇಸ್ ಅನ್ನೋದು ತುಂಬಾ ಇರುತ್ತೆ. ಅದು ಒಂದು ಹೋಗ್ತಾ ಇರುತ್ತೆ, ಹೋಗ್ತಾ ಅಂದರೆ ಮೇಲ್ಗಡೆ ಮೇಲ್ಗಡೆ ಕೆಳಗಿಂದ ಕೆಳಗಡೆಯಿಂದ ಮೇಲ್ಗಡೆ ಹೋಗ್ತಾ ಇರುತ್ತೆ, ಫಿಶ್ ಒಂದು ಹೋಗ್ತಾನೆ ಇರುತ್ತಲ್ವ. ಸೊ ಆವಾಗ ಫಿಶ್ಶಿನ ಒಂದು ಡೈಜೆಷನ್ ಸಿಸ್ಟಮ್ ಉಂಟಲ್ಲ, ಏನೂ ಒಂದು ತೊಂದರೆ ಆಗೋದಿಲ್ಲ. ಅಂದರೆ ಫಿಶ್ಶಿನ ಒಂದು ಪ್ರತಿಯೊಂದು ಅಂಗ ಕೂಡ ಒಂದು ಆ್ಯಕ್ಟಿವಿಟಿ ಇರ್ತದೆ, ಅಂದರೆ ಕೆಲಸ ಮಾಡ್ತಾನೆ ಇರುತ್ತೆ ಅಲ್ವಾ. ಈಗ ನೀವು ನೀವು ನೋಡಿರ್ಬೋದು, ಈಗ ಫಿಶ್ ಒಂದು ಜಾಸ್ತಿ ಸಮಯ ಜಾಸ್ತಿ ಒಂದು ಈಜು ಈಜು ಅಂದರೆ ಒಂದು ಕೆಲಸ ಮಾಡ್ತದೆ. ಸೊ ಆವಾಗ ಆ ಫಿಶ್ಶಿಗೆ ಒಂದು ಡಿಸೀಸ್ ಅನ್ನೋದು ಕಡಿಮೆ. ಸೊ ಅದು ಫಿಶ್ಶಿಗೆ ಮಾತ್ರ ಅಲ್ಲ, ಈಗ ನಮಗೂ ಕೂಡ ಹೊಂದಾಣಿಕೆ ಆಗುತ್ತೆ. ಅದು ನೋಡಿ, ನಮಗೆ ಈಗ ನಾವು ಒಂದೇ ಕಡೆ ಕೂತು ಏನೋ ಕೆಲಸ ಮಾಡೋದಕ್ಕೂ ನಾವು ಆಚೆ ಈಚೆ ಓಡಾಡಿ ಒಂದು ಕೆಲಸ ಮಾಡೋದಕ್ಕೂ ಡಿಫ್ರೆನ್ಸ್ ಇದೆ ಅಲ್ವಾ. ಸೊ ಆಚೆ ಈಚೆ ಓಡಾಡಿ ನಮ್ಮ ಮೈಯಿಂದ ಬೆವರು ಬಂದು, ಸೊ ಬೆವರು ಹೊರಗೆ ಬಿದ್ದು, ಸೊ ಆ ಥರ ಒಂದು ಫೀಲ್ ಆದಾಗ, ಅಂದರೆ ಕೆಲಸ ಮಾ ಆ ಥರ ಒಂದು ಕೆಲಸ ಮಾಡಿದಾಗ ಸೊ ನಮ್ಮದು ಒಂದು ಹೆಲ್ತ್ ಕೂಡ ಒಂದು ಚೆನ್ನಾಗಿರುತ್ತಲ್ವ. ಸೊ ಕೂತ್ಕೊಂಡು ಕೆಲಸ ಮಾಡೋದಕ್ಕೂ ಕೂಡ ಆ ಥರ ಮಾಡೋದಕ್ಕೂ ಕೂಡ ತುಂಬಾ ವ್ಯತ್ಯಾಸ ಇದೆ ಅಲ್ವಾ. ಸೊ ಕೂತ್ಕೊಂಡು ಕೆಲಸ ಮಾಡಿದರೆ ಬೇಗನೆ ಒಂದು ರೋಗ ಬರ್ತದೆ ಅಂತ ಹೇಳ್ತಾರೆ ಕೆಲವರು. ಸೊ ಆ ಥರ ಒಂದು ಜಾಸ್ತಿ ಆಚೆ ಈಚೆ ಓಡಾಡಿಕೊಂಡು ಕೆಲಸ ಮಾಡಿದರೆ ಅಷ್ಟೊಂದು ರೋಗ ಬರೋದಿಲ್ಲ ಅಂತ ಹೇಳ್ತಾರೆ ಅಲ್ವಾ. ಸೊ ಹಾಗೆಯೇ ಫಿಶ್ಶಿಗೆ ಕೂಡ, ಫಿಶ್ಶಿಗೆ ಅಂದರೆ ಆಚೀಚೆ ಓಡಾಡ್ತಿದ್ದಾಗ, ಆಚೀಚೆ ಫಿಶ್ಶು ಆಚೀಚೆ ಓಡಾಡ್ತಾ ಇದ್ದಾಗ ಮಾತ್ರ ಅದು ಫಿಶ್ಶಿಗೆ ಒಂದು ಏನು ಡಿಸೀಸ್ ಅನ್ನೋದು ಕಡಿಮೆ ಬರಲಿಕ್ಕೆ ಸಾಧ್ಯ ಉಂಟು. ಇಲ್ಲಾಂದರೆ ಒಂದು ಮೆಲ್ಲ ರೀತಿ ಅಥವಾ ಮೆಲ್ಲಗೆ ಅಥವಾ ಒಂದು ಏನು ಸೋಂಬೇರಿತನದಿಂದ ಆಚೀಚೆ ಓಡಾಡ್ತಾ ಇದ್ದರೆ ಫಿಶ್ಶಿಗೆ ಒಂದು ಡಿಸೀಸ್ ಬರೋದು ಬಹಳ ಬೇಗ ಒಂದು ಡಿಸೀಸ್ ಅಟ್ಯಾಕ್ ಹೋಗುವಂಥ ಚಾನ್ಸಸ್ ಉಂಟು, ಆಯಿತಾ. ಸೊ ಹಾಗಾಗಿ ಫಿಶ್ಶಿಗೆ ಒಂದು ಸ್ಪೇಸ್ ಅನ್ನೋದು ತುಂಬ ಮುಖ್ಯ. ಅಂದರೆ ಅಂದರೆ ಈಗ ನೀವು ನೋಡಿ, ಈಗ ಹೆಚ್ಚಿನವರು ಮಾಡುವಂಥ ತಪ್ಪು ಏನು ಗೊತ್ತುಂಟಾ? ಹೆಚ್ಚಿನವರು ಈಗ ಒಂದು ಸರಿ ಈಗ ಫಿಶ್ ಟ್ಯಾಂಕ್ ಮನೆಯಲ್ಲಿ ಉಂಟಾ ಅಂತ ಹೇಳಿದರೆ ಈಗ ಅವರು ಶಾಪಿಗೆ ಹೋಗೋದು ಖಂಡಿತವಾಗಲೂ ಶಾಪಿಗೆ ಹೋಗ್ತಾರೆ. ಅದು ಏನೇ ಒಂದು ರೀಸನ್ ಇರಲಿ, ಒಂದು ಫುಡ್ ಆಗಲಿ ಅಥವಾ ಒಂದು ಶಾಪ್ನ ಶಾಪ್ ಕೀಪರ್ ಹತ್ರ ಪರಿಚಯ ಉಂಟು ಅವರ ಹತ್ರ ಮಾತಾಡಲಿಕ್ಕಾಗಲಿ, ಅಥವಾ ಒಂದು ಫಿಶನ್ನು ಶಾ ಶಾಪಲ್ಲಿರುವಂಥ ಫಿಶನ್ನು ನೋಡಬೇಕು. ಸೊ ಅದು ಏನೇ ಒಂದು ಕಾರಣಕ್ಕೆ ಪ್ರತಿ ಸುಮಾರು ಕಾರಣ ಇದೆ. ಸೊ ಅದಕ್ಕೆ ಅವರು ಅಕ್ವೇರಿಯಂ ಶಾಪಿಗೆ ಹೋಗೇ ಹೋಗ್ತಾರೆ, ಖಂಡಿತವಾಗ್ಲೂ ಹೋಗ್ತಾರೆ. ಮನೇಲಿ ಮನೆಯಲ್ಲಿ ಫಿಶ್ ಟ್ಯಾಂಕ್ ಉಂಟು ಅಂತ ಹೇಳಿದರೆ ಅವರು ಅಕ್ವೇರಿಯಂ ಅಕ್ವೇರಿಯಂ ಶಾಪಿಗೆ ಹೋಗೇ ಹೋಗ್ತಾರಲ್ವಾ. ಸೊ ಹಾಗೆ ಹೋದಾಗ ಸುಮ್ಮನೆ ಬಂದರೆ ಪರವಾಗಿಲ್ಲ, ಆದರೆ ಅವರು ಒಂದು ಫಿಶನ್ನು ತಗೊಂಡು ಬರೋದಂತೂ ಗ್ಯಾರಂಟಿ. ಅದು ಒಂದು ಕಡಿಮೆ ಅಂದರೂ ಎರಡು ಫಿಶ್ ಮೂರು ಫಿಶನ್ನು ತರೋದಂತೂ ಗ್ಯಾರಂಟಿ, ಓಕೆನಾ. ಸೊ ಆ ಆ ಥರ ತಂದ ಫಿಶನ್ನು ಈ ಫಿಶ್ ಟ್ಯಾಂಕಿಗೆ, ಅಂದರೆ ಅವರು ಮೊದಲೇ ಇಟ್ಟಿರುವಂಥ ಫಿಶ್ ಟ್ಯಾಂಕಿಗೆ, ಮೊದಲೇ ಇರುವಂಥ ಫಿಶ್ಶಿಗೆ ಫಿಶ್ ಟ್ಯಾಂಕಿಗೆ ಆ್ಯಡ್ ಮಾಡೋದು ಕೂಡ ಒಂದು ಸಹಜ ಅಲ್ವಾ. ಸೊ ಹೀಗೇ ಆ್ಯಡ್ ಮಾಡ್ತಾ ಮಾಡ್ತಾ ಇರುವಾಗ ಏನಾಗ್ತದೆ, ಟ್ಯಾಂಕಿನ ಅವರು ಟ್ಯಾಂಕಿ ಚೇಂಜ್ ಮಾಡಿದರೆ, ಇನ್ ಕೇಸ್ ಅವರು ಟ್ಯಾಂಕ್ ಚೇಂಜ್ ಮಾಡಿದರೆ ಒಂದು ಅಷ್ಟೊಂದು ಇದಾಗುವುದಿಲ್ಲ, ಓಕೆನಾ. ಸೊ ಇನ್ ಕೇಸ್ ಈಗ ಎರಡೇ ಫೀಟ್ ಟ್ಯಾಂಕ್ ಉಂಟು, ಸೊ ಅದರಲ್ಲಿ ಒಂದು ಹದಿನೈದು ಇಪ್ಪತ್ತು ಫಿಶನ್ನು ಆ್ಯಡ್ ಮಾಡಿದ್ದಾರೆ. ಸೊ ಆ ರೀತಿ ಇರುವಾಗ ಏನಾಗ್ತದೆ, ಫಿಶಿಗೆ ತುಂಬಾ ಸಫಿಕೇಟ್ ಆಗ್ತದೆ, ಓಕೆನಾ. ಫಿಶಿಗೆ ತುಂಬಾ ಸಫಿಕೇಟ್ ಆಗಿ ಫಿಶ್ ಸರಿಯಾಗಿ ಅದಕ್ಕೆ ಈಜಲಿಕ್ಕೆ ಜಾಗ ಇಲ್ಲ ಅದಕ್ಕೆ. ಸೊ ಆವಾಗ ಏನು ಮಾಡ್ತದೆ ಅದು, ಅದರ ಬೆಳವಣಿಗೆ ಅನ್ನೋದು ಕುಂಠಿತ ಆಗತ್ತೆ. ಸೊ ಅದರ ಒಂದು ಸಂತೋಷ ಅನ್ನೋದು ಅಷ್ಟೊಂದು ಏನು ಕ್ಷೀಣ ಆಗೋದು ಅಂತ ಹೇಳ್ತಾರಲ್ಲ, ಅಂದರೆ ಸಂತೋಷ ಅನ್ನೋದು ಇರೋದಿಲ್ಲ, ಒಂದು ಸಂತೋಷ ಅನ್ನೋದು ಕಡಿಮೆ ಆಗುತ್ತೆ, ಹ್ಯಾಪಿನೆಸ್ ಅನ್ನೋದು ಒಂದು ಕಡಿಮೆ ಆಗತ್ತಲ್ವಾ. ಸೊ ಆವಾಗ ಇಮ್ಯುನಿಟಿ ಪವರ್ ಕೂಡ ಕಡಿಮೆ ಆಗುತ್ತೆ. ಯಾಕಂತ ಹೇಳಿದರೆ ಒಂದು ಸಂತೋಷವಾಗಿರುವಾಗ ಮಾತ್ರ ಅದು ಒಂದು ಅದರ ಒಂದು ಪ್ರತಿಯೊಂದು ಇದು ಕೂಡ ಒಂದು ಕೆಲಸ ಮಾಡುತ್ತೆ. ಅದು ಸಂತೋಷದಲ್ಲಿ ಇರುವಾಗ ಮಾತ್ರ ಅದು ಪ್ರತಿಯೊಂದು ಅಂಗ ಕೂಡ ಕೆಲಸ ಮಾಡುತ್ತೆ, ಇಲ್ಲಾಂದರೆ ಇಲ್ಲ, ಓಕೆನಾ. ಸೊ ನೀವೀಗ ಒಂದು ಸಣ್ಣ ಟ್ಯಾಂಕಿ ಟ್ಯಾಂಕಿಯಲ್ಲಿ ಕೊಟ್ಟು, ಅಕ್ವೇರಿಯಂ ಟ್ಯಾಂಕಿ ಒಂದು ಸಣ್ಣದಾಗಿ ಕೊಟ್ಟು ನೀವು ಫಿಶ್ ಒಂದು ಜಾಸ್ತಿ ಆ್ಯಡ್ ಮಾಡ್ತೀರಿ ಅಂತ ಹೇಳಿದ್ರೆ ಫಿಶ್ ಆಚೆ ಈಚೆ ಒಳ್ಳೆ ಓಡಾಡಲಿಕ್ಕೆ ತುಂಬಾ ಕಷ್ಟ ಆಗಿರುತ್ತೆ ಅಲ್ವಾ. ಸೊ ಆವಾಗೇನು ಫಿಶ್ಶಿಗೆ ಒಂದು ಟ್ಯಾಂಕ್ ಸ್ಪೇಸ್ ಅನ್ನೋದು ಇರೋದಿಲ್ಲ, ಅಂದರೆ ಆಚೆ ಈಚೆ ಓಡಾಡಲಿಕ್ಕೆ ಅನ್ನೋದು ಇರೋದಿಲ್ಲ. ಸೊ ಆವಾಗ ಫಿಶ್ಶಿನ ಒಂದು ಇಮ್ಯುನಿಟಿ ಪವರ್ ಕೂಡ ಕಡಿಮೆ ಆಗಲಿಕ್ಕೆ ಸಾಧ್ಯ ಉಂಟು, ಓಕೆನಾ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಫಿಶನ್ನು ಬೇರೆ ಇದರಲ್ಲಿ ಅಂದರೆ ಎರಡು ಫೀಟ್ ಟ್ಯಾಂಕಿಯಲ್ಲಿ ಆ ಟ್ಯಾಂಕನ್ನು ಚೇಂಜ್ ಮಾಡಿದರೆ ಓಕೆ, ಅಂದರೆ ಟ್ಯಾಂಕ್ ನೀವು ಎಷ್ಟೊಂದು ಆ್ಯಡ್ ಮಾಡ್ತೀರ ಫಿಶನ್ನು ಅಷ್ಟು ದೊಡ್ಡ ಸ್ಪೇಸ್ ಕೊಟ್ಟರೆ ಏನೂ ಅಷ್ಟೊಂದು ಇದಾಗೋದಿಲ್ಲ. ಆದರೆ ಅದೇ ಟ್ಯಾಂಕಿಯಲ್ಲಿ ಅಂದರೆ ಅದೇ ಈ ಎರಡು ಫೀಟ್ ಎಕ್ಸಾಂಪಲ್ ಹೇಳೋದಾದರೆ ಎರಡು ಫೀಟಿಂದ ಟ್ಯಾಂಕಿಯಲ್ಲಿ ಸೊ ಒಂದು ಇಪ್ಪತ್ತು ಫಿಶ್ ಉಂಟು, ಒಂದು ಹದಿನೈದು ಇಪ್ಪತ್ತು ಫಿಶ್ ಉಂಟು, ಇನ್ನೂ ಕೂಡ ನೀವು ತಂದು ಪದೇ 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 ಆ್ಯಡ್ ಮಾಡ್ತಾನೆ ಇದ್ದೀರಾ. ಸೊ ಆವಾಗ ಅದಕ್ಕೆ ಸರಿಯಾಗಿ ಈಜಲಿಕ್ಕೆ ಜಾಗ ಇಲ್ಲದೆ ಅದು ಬೇ ಬೇ ಬಹಳ ಬೇಗನೆ ಒಂದು ಡೆತ್ ಆಗುವಂಥದ್ದು, ಓಕೆನಾ. ಇಮ್ಯುನಿಟಿ ಪವರ್ ಇಲ್ಲದೆ ಅದಕ್ಕೆ ಡಿಸೀಸ್ ಬಂದು ಆ ಡಿಸೀಸಿಗೆ ನೀವು ಮದ್ದು ಹಾಕಿದಾಗ ಆ ಮದ್ದು ಕೆಲಸ ಮಾಡದೆ ಅದು ಫಿಶ್ ಡೆತ್ ಆಗುವಂಥದ್ದು ಜಾಸ್ತಿ ಉಂಟು, ಓಕೆನಾ. ಸೊ ಹಾಗಾಗಿ ಫಿಶನ್ನು ತಂದು ಪದೇ ಪದೇ ಆ್ಯಡ್ ಮಾಡೋದು ತುಂಬಾ ಒಂದು ಡೇಂಜರಸ್. ಯಾಕಂತ ಹೇಳಿದರೆ ಫಿಶ್ ಫಿಶಲ್ಲಿ ಎಷ್ಟೇ ಒಂದು ಇದಿರತ್ತೆ, ಓಕೆನಾ. ಸೊ ಅದರ ಬಗ್ಗೆ ನಾನು ಹೇಳಿದ್ದೇನೆ, ಅಂದರೆ ಅದರ ಫಿಶಲ್ಲಿ ಡಿಸೀಸಲ್ಲಿ ಇರತ್ತೆ. ಸೊ ಅದು ಸ್ವಲ್ಪ ನೀವು ಕಂಡೀಷನ್ ಮಾಡಿ ಹಾಕಬೇಕಾಗತ್ತೆ, ಓಕೆನಾ. ಸೊ ಅದರ ಬಗ್ಗೆ ನಾನು ವೀಡಿಯೋ ಮಾಡಿದ್ದೇನೆ, ಫಿಶನ್ನು ಯಾವ ರೀತಿ ನಾವು ಆ್ಯಡ್ ಮಾಡುವಾಗ ಯಾವ ರೀತಿ ಕಂಡೀಷನ್ ಮಾಡಿ ಮಾಡಿ ಹಾಕಬೇಕಂತೇಳಿ. ಸೊ ಒಂದು ವೇಳೆ ಇನ್ ಕೇಸ್ ನೀವು ನೋಡಿಲ್ಲ ಅಂದರೆ ಆ ವಿಡಿಯೋವನ್ನು ಕೂಡ ನೋಡ್ಬೋದು, ಸರಿಯಾ. ಸೊ ದಯವಿಟ್ಟು ಯಾವುದೇ ಕಾರಣಕ್ಕೂ ಫಿಶನ್ನು ಸಾಕುವಾಗ ನೀವು ಸಣ್ಣ ಟ್ಯಾಂಕಿ, ಸಣ್ಣ ಎಕ್ವೇರಿಯಂ ಟ್ಯಾಂಕಿ ಕೊಟ್ಟು ಜಾಸ್ತಿ ಫಿಶನ್ನು ಇಡುವಂಥ ತಪ್ಪನ್ನು ನೀವು ಮಾಡಲಿಕ್ಕೆ ಹೋಗಬೇಡಿ, ಆಯಿತಾ. ಸೊ ಸ್ನೇಹಿತರೆ, ಇದು ಎರಡನೇ ಕಾರಣ ಆಯಿತು. ಈಗ ಮೂರನೇ ಕಾರಣ ಏನಂತ ಹೇಳಿದ್ರೆ, ಫಿಶ್ ಟ್ಯಾಂಕಿನ ಒಂದು ಫಿಶ್ ಟ್ಯಾಂಕಿಗೆ ಜಾಸ್ತಿ ಆಕ್ಸಿಜನ್ ಬೇಕು. ಸೊ ಈ ಜಾಸ್ತಿ ಆಕ್ಸಿಜನ್ ಬೇಕಾದರೆ ನಾವು ಏನು ಮಾಡಬೇಕು, ಈಗ ಫಿಶ್ ಫಿಶಿನ ಇಮ್ಯುನಿಟಿ ಪವರ್ ಜಾಸ್ತಿ ಆಗಬೇಕಂತ ಹೇಳಿದರೆ ಈ ಆಕ್ಸಿಜನ್ ಅನ್ನೋದು ತುಂಬಾ ಬೇಕು. ಅದಕ್ಕೆ ತುಂಬ ಜಾ ತುಂಬ ಜಾಸ್ತಿ ಆಕ್ಸಿಜನ್ ಆಕ್ಸಿಜನ್ ಇದ್ದಾಗ ಮಾತ್ರ ಅದು ಹ್ಯಾಪಿಯಾಗಿರಲಿಕ್ಕೆ ಸಾಧ್ಯ ಉಂಟು. ಈಗ ನೋಡಿ, ನಮಗೆ ಒಂದು ಒಂದು ಪೊಲ್ಯೂಷನ್ ಆಗಿರುವಂಥ ಒಂದು ಏರ್ ಏರ್ ಸಿಕ್ಕಿದಾಗ, ಒಂದು ಪೊಲ್ಯೂಷನ್ ಆಗುವಂಥ ಒಂದು ಇದಕ್ಕೂ ಆಕ್ಸಿಜನ್ಗೂ ಒಂದು ಒಳ್ಳೆಯ ಸ್ವಚ್ಛವಾದಂಥ ಆಕ್ಸಿಜನ್ಗೂ ಎಷ್ಟೊಂದು ಡಿಫ್ರೆನ್ಸ್ ಇದೆ ನೋಡಿ. ಸ್ವಚ್ಛವಾದ ಆಕ್ಸಿಜನ್ ಸಿಕ್ಕಿದಾಗ ನಮಗೆ ಒಂದು ತುಂಬಾ ಒಂದು ಹ್ಯಾಪಿ ಹ್ಯಾಪಿಯಾಗಿ ಫೀಲ್ ಆಗ್ತದೆ ಅಲ್ವಾ? ಸೊ ಕಲುಷಿತವಾದ ಒಂದು ಆಕ್ಸಿಜನ್ ಸಿಕ್ಕಾಗ ನಮಗೆ ತುಂಬಾ ಒಂದು ಬೇಸರ ಆಗತ್ತಲ್ವಾ? ಸೊ ಹಾಗೆಯೇ ಫಿಶ್ಶಿಗೂ ಕೂಡ, ಫಿಶ್ಶಿಗೆ ತಾನು ಇರುವ ಜಾಗದಲ್ಲಿ ಒಂದು ತಾನು ಇರುವಂತಹ ಒಂದು ಅಕ್ವೇರಿಯಂ ಟ್ಯಾಂಕಿಯಲ್ಲಿ ತನ್ನ ಸುತ್ತ ಒಂದು ಒಳ್ಳೆಯ ಒಂದು ಇದಿದ್ದರೆ ಮಾತ್ರ, ಓಕೆನಾ? ಸೊ ಒಳ್ಳೆಯ ಆಕ್ಸಿಜನ್ ಇದ್ದರೆ ಮಾತ್ರ ಅದು ತುಂಬ ಒಂದು ಹೆಲ್ದಿಯಾಗಿರುತ್ತೆ, ಓಕೆನಾ? ಹೆಲ್ದಿಯಾಗಿ ಹ್ಯಾಪಿಯಾಗಿರಲಿಕ್ಕೆ ಸಾಧ್ಯ ಉಂಟು. ಸೊ ಹಾಗಾದರೆ ನಾವು ಆಕ್ಸಿಜನ್, ಈ ಒಳ್ಳೆಯ ಆಕ್ಸಿಜನ್ ಬೇಕಾದರೆ ನಾವು ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಡೈಲಿ ಒಂದು daily twenty percent thirty thirty percent ಮೂವತ್ತು ಶೇಕಡ ಅಥವಾ ಇಪ್ಪತ್ತು ಶೇಕಡ ನೀರನ್ನು ತೆಗೆದು, ಸೊ ನಂತರ ಹೊಸ ನೀರನ್ನು ಆ್ಯಡ್ ಮಾಡಿದಾಗ, ಓಕೆನಾ, ಹೊಸ ನೀರನ್ನು ಆ್ಯಡ್ ಮಾಡಿದಾಗ ಅದು ಕೂಡ ನೀವು ಕಂಡೀಷನ್ ಮಾಡಿರುವಂಥ ನೀರನ್ನು ಆ್ಯಡ್ ಮಾಡಿದಾಗ ತುಂಬ ಒಳ್ಳೆಯದು, ಓಕೆನಾ? ಸೊ ನೀವು ಡೈರೆಕ್ಟಾಗಿ ಆ್ಯಡ್ ಮಾಡ್ತಿದ್ದೀರಾ ಅಂತ ಹೇಳಿದರೆ ಈ ನಮ್ಮ ಬಾವಿ ನೀರನ್ನು ಹಾಕ್ಬೋದು, ಓಕೆನಾ? ಸೊ ಬಾವಿ ನೀರು ಅನ್ನೋದು ಅದರಲ್ಲಿ ತುಂಬ ಆಕ್ಸಿಜನ್ ಇರುತ್ತೆ, ಅದು ಅದಕ್ಕೆ ಕಂಡೀಷನ್ ಅಗತ್ಯ ಇಲ್ಲ, ಅದಕ್ಕೆ ಬಾವಿ ನೀರಿಗೆ ಕಂಡೀಷನ್ ಅಗತ್ಯ ಇಲ್ಲ. ನಾವು ಬಾವಿ ನೀರು, ನಾವು ಕುಡಿಯುವ ನೀರು ಉಂಟಲ್ವ, ಸೊ ಅದು ಅದಕ್ಕೆ ಅಷ್ಟೊಂದು ಕಂಡೀಷನ್ ಮಾಡುವಂಥ ಅಗತ್ಯ ಇಲ್ಲ. ಯಾಕಂತ ಹೇಳಿದರೆ ಅದರಲ್ಲಿ ತುಂಬಾ ಆಕ್ಸಿಜನ್ ಇರುತ್ತೆ, ಓಕೆನಾ? ಸೊ ನಾನು ಕೂಡ ವಾಟರ್ ಚೇಂಜ್ ಮಾಡಿದಾಗ ಕಂಡೀಷನ್ ಮಾಡದೆ ಇನ್ ಕೇಸ್ ಕಂಡೀಷನ್ ಮಾಡಿ ಇಡ್ತೇನೆ ನಾನು. ಆದರೆ ಕಂಡೀಷನ್ ಮಾಡದೆ ಇನ್ ಕೇಸ್ ನಾವು ಏನೇ ಒಂದು ಕಾರಣಕ್ಕೆ ಈಗ ವಾಟರ್ ಇಲ್ಲ, ಕಂಡೀಷನ್ ಮಾಡಿದಂಥ ನೀರು ಇಲ್ಲ ಅಂತ ಹೇಳಿದರೆ, ಸೊ ಬಾವಿ ನೀರನ್ನು ಆ್ಯಡ್ ಮಾಡ್ತೇನೆ, ಓಕೆನಾ? ಸೊ ನೀವು ಕೂಡ ಬಾವಿ ನೀರನ್ನು ಆ್ಯಡ್ ಮಾಡೋದು ಒಳ್ಳೆಯದು, ಓಕೆನಾ? ಸೊ ನಾನು ನನ್ನ ಅನುಭವದ ಅನುಭವ ಅಂದರೆ ನಾನು ಬಾವಿ ನೀರನ್ನು ಆ್ಯಡ್ ಮಾಡಿ ಯಾವುದೇ ಒಂದು ಫಿಶ್ಶಿಗೆ ಏನೂ ಒಂದು ಎಫೆಕ್ಟ್ ಆಗಲಿಲ್ಲ, ಓಕೆನಾ? ಸೊ ನೀವು ಕೂಡ ಒಂದು ಬಾವಿ ನೀರನ್ನು ಹಾಕ್ಬೋದು, ಏನೂ ತೊಂದರೆ ಇಲ್ಲ, ಓಕೆನಾ? ಸೊ ಕಂಡೀಷನ್ ಮಾಡಿರುವಂಥ ನೀರು ಇಲ್ಲ ಅಂತ ಹೇಳಿದರೆ ಬಾವಿ ನೀರನ್ನು ನೀವು ಆ್ಯಡ್ ಮಾಡ್ಬೋದು. ಸೊ ಡೈಲಿ ಒಂದು twenty percent thirty thirty percent ನೀರು ಚೇಂಜ್ ಮಾಡಿದಾಗ ಸೊ ಹೊಸ ಹೊಸ ಆಕ್ಸಿಜನ್ ಸಿಗತ್ತೆ ಅಲ್ವಾ? ಸೊ ಹೊಸ ಹೊಸ ಆಕ್ಸಿಜನ್ ಸಿಕ್ಕಾಗ ಅದು ಫಿಶ್ಶಿಗೆ ಒಂದು ತುಂಬಾ ಒಂದು ಹ್ಯಾಪಿನೆಸ್ ಅನ್ನೋದು ಇರುತ್ತೆ, ತುಂಬಾ ಒಂದು ಹ್ಯಾಪಿನೆಸ್ ಆಗುತ್ತೆ. ಸೊ ಹ್ಯಾಪಿನೆಸ್ಸಿಂದ ಅದರ ಒಂದು ಹೆಲ್ತ್ ಕೂಡ ಡೆವಲಪ್ಮೆಂಟ್ ಆಗುತ್ತೆ, ಹೆಲ್ತ್ ಕೂಡ ಅದಕ್ಕೆ ಡೆವಲಪ್ಮೆಂಟ್ ಆಗುತ್ತೆ. ಸೊ ಅದರಲ್ಲಿ ಇಮ್ಯುನಿಟಿ ಪವರ್ ಕೂಡ ಜಾಸ್ತಿ ಆಗಲಿಕ್ಕೆ ಸಾಧ್ಯ, ಜಾಸ್ತಿ ಆಗುತ್ತೆ, ಖಂಡಿತವಾಗಲೂ ಜಾಸ್ತಿ ಆಗುತ್ತೆ. ಯಾಕಂತ ಹೇಳಿದರೆ ಹೊಸ ಹೊಸ ಆಕ್ಸಿಜನ್ ಸಿಕ್ಕಾಗ ಅದುಂಟಲ್ಲ, ಫಿಶ್ಶಿಗೆ ಒಂದು ತುಂಬಾ ಸಂತೋಷ ಆಗುತ್ತೆ. ಫಿಶ್ಶಿನ ಪ್ರತಿಯೊಂದು ಇದರಲ್ಲೂ ಕೂಡ ಈಗ ಫಿಶ್ಶಿಗೆ ಒಂದು ಹ್ಯಾಪಿನೆಸ್, ಹ್ಯಾಪಿಯಾಗಿದ್ದಾಗ ಪ್ರತಿಯೊಂದು ಅದರ ಅಂಗವೂ ಕೂಡ ಕೆಲಸ ಮಾಡುತ್ತೆ ಅಲ್ವಾ? ಈಗ ನಾವು ಈಗ ಸಂತೋಷವಾಗಿದ್ದಾಗ ನೋಡಿ, ನಾವು ಅದು ಮಾಡಬೇಕು ಇದು ಮಾಡಬೇಕು ಅಂತ ಒಂದು ಆ್ಯಕ್ಟಿವ್ ಆಗಿ ಇರ್ತೇವೆ. ನಾವು ಸಂತೋಷವಾಗಿದ್ದಾಗ ಆ್ಯಕ್ಟಿವ್ ಆಗಿ ಇರ್ತೇವೆ. ಅದೇ ನಾವು ಒಂದು ದುಃಖದಲ್ಲಿ ಏನೇ ಒಂದು ಚಿಂತೆಯಲ್ಲಿದ್ದಾಗ ನೋಡಿ, ಒಂದು ಅಷ್ಟೊಂದು ಆ್ಯಕ್ಟಿವ್ ಆಗಿ ಇರುವುದಿಲ್ಲ ಅಲ್ವಾ? ಸೊ ಹಾಗೆಯೇ ಫಿಶ್ಶಿಗೂ ಕೂಡ ಒಂದು ಒಳ್ಳೆಯ ಆಕ್ಸಿಜನ್ ಸಿಕ್ಕಾಗ ಒಂದು ಒಳ್ಳೆಯ ಒಂದು ಹ್ಯಾಪಿನೆಸ್ ಇರುವಾಗ ಅದು ಆಚೆ ಈಚೆ ಓಡಾಡುವಂಥದ್ದು, ಅದರ ಏನು ಡೈಜೆಷನ್ ಸಿಸ್ಟಮ್ ಕೂಡ ಚೆನ್ನಾಗಿ ಆಗುತ್ತೆ, ಡಿಸೀಸ್ ಕೂಡ ಕಡಿಮೆ ಬರುತ್ತೆ. ಸೊ ಅದಲ್ಲದೆ ಒಂದು ಫಿಶ್ಶಿನ ಒಂದು ಪ್ರತಿಯೊಂದು ಅಂಗ ಕೂಡ ಕೆಲಸ ಮಾಡ್ತಾನೆ ಇರುತ್ತೆ ಅಲ್ವಾ? ಸೊ ಆವಾಗ ಅಂದರೆ ಅದರ ಆಚೆ ಈಚೆ ಈಜು ಈಜುವಾಗ ಸೊ ಈಜುವಿಕೆಯ ಸಮಸ್ಯೆ ಕೂಡ ಬರೋದಿಲ್ಲ. ಸೊ ಯಾವುದೇ ಒಂದು ಡಿಸೀಸ್ ಕೂಡ ಬರೋದಿಲ್ಲ ಅದಕ್ಕೆ. ಅಂದರೆ ಫುಲ್ ಆ್ಯಕ್ಟಿವ್ ಆಗಿರುವಾಗ ಅದು ಯಾವುದೇ ಒಂದು ಡಿಸೀಸ್ ಬರೋ ಅಟ್ಯಾಕ್ ಆಗುವಂಥದ್ದು ಕಡಿ ತುಂಬ ಕಡಿಮೆ, ಓಕೆನಾ? ಸೊ ಹಾಗಾಗಿ ನೀವು ಆಕ್ಸಿಜನ್ ಕೊಡೋದು ತುಂಬಾ ಮುಖ್ಯ. ಅಂದರೆ ಫಿಶ್ಶಿನ ಒಂದು ಇಮ್ಯುನಿಟಿ ಪವರು ಜಾಸ್ತಿ ಆಗಬೇಕು ಅಂತ ಹೇಳಿದ್ರೆ ಈ ಆಕ್ಸಿಜನ್ ಕೂಡ ತುಂಬಾ ಮುಖ್ಯ, ಓಕೆನಾ. ಸೊ ಟ್ಯಾಂಕ್ ಸ್ಪೇಸ್ ಕೊಡೋದು ತುಂಬಾ, ಟ್ಯಾಂಕ್ ಸ್ಪೇಸ್ ಮತ್ತು ನ್ಯಾಚುರಲ್ ವೇಲಿ ಸಾಕೋದು ಒಂದನೇದಾಗಿ. ಎರಡನೇದಾಗಿ ಟ್ಯಾಂಕ್ ಸ್ಪೇಸ್ ಒಂದು ಜಾಸ್ತಿ ಕೊಡೋದು. ಈಗ ನೀವು ಸಣ್ಣ ಸ್ಪೇಸಲ್ಲಿ ಜಾಸ್ತಿ ಫಿಶನ್ನು ಸಾಕಿ ಸಾಕುವಂಥ ತಪ್ಪನ್ನು ಮಾಡಬೇಡಿ, ಓಕೆನಾ. ಸೊ ಆದಷ್ಟು ಒಂದು ಕಡಿಮೆ ಫಿಶನ್ನು ಹಾಕಿದರೆ ಅದಕ್ಕೆ ಸ್ಪೇಸ್ ಕೂಡ ಜಾಸ್ತಿ ತುಂಬಾ ಸಿಗುತ್ತೆ. ಸೊ ಆವಾಗ ಅದು ಆಚೆ ಈಚೆ ಓಡಾಡಲಿಕ್ಕೆ ತುಂಬಾ ಒಂದು ಹೆಲ್ಪ್ ಆಗಿರುತ್ತೆ, ಓಕೆನಾ. ಸೊ ಫಿಶ್ ಎಷ್ಟು ಜಾಸ್ತಿ ಆಚೆ ಈಚೆ ಓಡಾಡುತ್ತಾ, ಸೊ ಆವಾಗ ಫಿಶ್ಶಿಗೆ ಒಂದು ಏನು ಡಿಸೀಸ್ ಕೂಡ ತುಂಬಾ ಕಡಿಮೆ, ಅಂದರೆ ರೋಗ ಬರೋದು ಕೂಡ ತುಂಬಾ ಕಡಿಮೆ ಆಗುತ್ತೆ. ಅಂದರೆ ಅಷ್ಟೊಂದು ಆ್ಯಕ್ಟಿವ್ ಆಗಿ ಇರುತ್ತದೆ ಅದು ಫಿಶ್ ಅಲ್ವಾ. ಸೊ ಹಾಗಾಗಿ ಮೂರನೇ ರೀಸನ್ ಅಂತ ಹೇಳಿದ್ರೆ, ಈಗ ಮೂರನೇ ರೀಸನ್ ಇದೆ ಇದೇ ನಾನು ಹೇಳಿದಲ್ವ. ಸೊ ಫಿಶ್ಗೆ ಒಂದು twenty percent thirty thirty percent daily ನೀರು ನೀವು ನೀರು ಚೇಂಜ್ ಮಾಡಿ. ಸೊ ನೀವು ನೀರು ಎಷ್ಟು ಚೇಂಜ್ ಮಾಡ್ತೀರೋ ಅಷ್ಟು ಫಿಶ್ಶಿಗೆ ಒಳ್ಳೆಯದು, ಓಕೆನಾ. ಸೊ ಹಾಗಂತೇಳಿ ನೀವು ಹಂಡ್ರೆಡ್ ಪರ್ಸೆಂಟ್ ನೀರು ಚೇಂಜ್ ಮಾಡಲಿಕ್ಕೆ ಹೋಗಬೇಡಿ. ಸೊ ಏಯ್ಟಿ ಪರ್ಸೆಂಟ್ ನೀರು ಚೇಂಜ್ ಮಾಡೋದು, ಸೊ ಆ ಥರ ಎಲ್ಲ ನೀವು ಮಾಡಲಿಕ್ಕೆ ಹೋಗಬೇಡಿ. ಡೈಲಿ ಮಾಡೋಕೆ ಒಂದು ಟ್ವೆಂಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ನೀರು ಚೇಂಜ್ ಮಾಡಿದರೆ ಸಾಕು, ಓಕೆನಾ. ಸೊ ಹೊಸ ಹೊಸ ನೀರು ಆ್ಯಡ್ ಆದಾಗ ಫಿಶ್ಶಿಗೆ ಒಂದು ಬಹಳ ಒಂದು ಸಂತೋಷ, ಒಂದು ಹ್ಯಾಪಿನೆಸ್ ಅನ್ನೋದು ಆಗುತ್ತೆ. ಸೊ ಆವಾಗ ಫಿಶ್ಶಿನ ಒಂದು ಹ್ಯುಮಿಡಿಟಿ ಪವರ್ ಕೂಡ ಜಾಸ್ತಿ ಆಗ ಜಾಸ್ತಿ ಆಗುತ್ತೆ, ಓಕೆನಾ. ಸೊ ಡೈಲಿ ನೀರು ಕ್ಲೀನ್ ಉಂಟಂದ್ರೆ, ಈಗ ಹೆಚ್ಚಿನವ್ರು ನೋಡಿ ನೀರು ಕ್ಲೀನ್ ಉಂಟು ನಾವು ಯಾಕೆ ಮಾಡಬೇಕು ಅಂಥೇಳಿ ಅವರು ಕ್ಲೀನ್ ಮಾಡೋದಿಲ್ಲ, ಎಕ್ವೇರಿಯಂ ಟ್ಯಾಂಕಿಯನ್ನು ಕ್ಲೀನ್ ಮಾಡೋದಿಲ್ಲ, ಓಕೆನಾ. ಸೊ ನಾನು ನೋಡಿರುವಂಥ ವಿಷಯ ಹೇಳಿದ್ದು ಇದು. ನೀರು ಕ್ಲೀನ್ ಉಂಟು, ನೀರು ಯಾಕೆ ನಾವು ಚೇಂಜ್ ಮಾಡಬೇಕು, ನಮಗೇನು ಕೆಲಸ ಇಲ್ವಾ, ಸುಮ್ಮನೆ ಯಾಕೆ ಮಾಡಬೇಕು ಅಂತೇಳಿ ಕೆಲವರು ನೀರು ಚೇಂಜ್ ಮಾಡದೇ ಇರೋ ಅದನ್ನು ಫಿಶನ್ನು ಸಾಕ್ತಾರೆ, ಓಕೆನಾ. ಸೊ ಹಾಗೆ ಮಾಡೋದು ತುಂಬಾ ಒಂದು ಡೇಂಜರಸ್. ಯಾಕಂತ ಹೇಳಿದರೆ ಫಿಶ್ಶಿನ ಒಂದು ಅಮೋನಿಯಾ ಲೆವೆಲ್ ಉಂಟಲ್ಲ, ಅಮೋನಿಯಾ ಲೆವೆಲ್ ಅದು ಫಿಶ್ಗೆ ಒಂದು ಸೈನೈಡ್ ಆಗಿ ಕೆಲಸ ಮಾಡ್ತದೆ. ಅದು ಫಿಶ್ಗೆ ಒಂದು ಅಮೋನಿಯಾ ಅನ್ನೋದುಂಟಲ್ವ, ಫಿಶ್ಶಿಗೆ ಸೈನೈಡ್ ಅನ್ನೋ ಅಂತ ಒಂದು ಕೆಲಸ ಮಾಡುತ್ತೆ, ಓಕೆನಾ. ಸೊ ಸೈನೈಡ್ ತಗೊಂಡಾಗ ನಾವು ಹೇಗೆ ಒಂದು ಅಷ್ಟು ಬೇ ಎಷ್ಟು ಬೇಗ ಪ್ರಾಣ ಹೋಗ್ತದ, ಸೊ ಹಾಗೆಯೇ ಈ ಅಮೋನಿಯಾ ಒಂದು ಜಾಸ್ತಿ ಆದಾಗ ಫಿಶ್ಶಿನ ಪ್ರಾಣ ಕೂಡ ಅಷ್ಟು ಬೇ ಅಷ್ಟೇ ಬೇಗನೆ ಹೋಗುತ್ತೆ, ಓಕೆನಾ. ಸೊ ಹಾಗಾಗಿ ನೀರು ಚೇಂಜ್ ಮಾಡುವಂಥದ್ದು, ನೀರು ವಾಟರ್ ಚೇಂಜ್ ಮಾಡುವಂಥದ್ದು ಒಂದು ಬಹಳ ಒಂದು ಮುಖ್ಯವಾಗಿರುತ್ತೆ, ಓಕೆನಾ. ಸೊ ಸ್ನೇಹಿತರೆ, ಇವತ್ತಿನ ವೀಡಿಯೋದಲ್ಲಿ ಫಿಶ್ಶಿನ ಬಗ್ಗೆ ಒಂದು ಇಷ್ಟೇ ಮಾಹಿತಿ. ಇನ್ನು ನೆಕ್ಸ್ಟ್ ಇನ್ನೂ ಕೂಡ ಹೇಳೋದಿದೆ, ಫಿಶ್ಶನ್ನು ಒಂದು ಹೆಲ್ದಿಯಾಗಿ ಇಡಲಿಕ್ಕೆ ಏನೆಲ್ಲ ಮಾಡಬೇಕಂತೇಳಿ ಇನ್ನೂ ಕೂಡ ಹೇಳೋದಿದೆ. ಬಟ್ ಈ ವಿಡಿಯೋದಲ್ಲಿ ಇಷ್ಟೇ, ಯಾಕಂತ ಹೇಳಿದರೆ ವಿಡಿಯೋ ತುಂಬಾ ಲೆಂತ್, ಈಗಲೇ ತುಂಬಾ ಲೆಂತ್ ಆಗಿದೆ, ಇನ್ನೂ ಹೇಳಿದರೆ ತುಂಬಾ ಬಹಳ ಒಂದು ಲೆಂತ್ ಆಗಿರ್ತದೆ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಹೇಳೋದಿಲ್ಲ, ನೆಕ್ಸ್ಟ್ ಬರುವಂಥ ವಿಡಿಯೋದಲ್ಲಿ ಅದನ್ನು ಕೂಡ ಹೇಳ್ತೇನೆ, ಸರಿಯಾ. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾದರೂ ಯೂಸ್ಫುಲ್ ಆಗಿದೆ ಅಂತ ಹೇಳಿದರೆ ಶೇರ್ ಮಾಡಿ. ಸೊ ಫಿಶ್ಶಿನ ಬಗ್ಗೆ ಏನಾದರೂ ಒಂದು ಡೌಟ್ ಇದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸರಿಯಾ. ಸೊ ಹಾಗೆಯೇ ನೀವೇನಾದರೂ ಹೊಸಬರ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ಸೊ ಆವಾಗ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಬರುತ್ತೆ, ಸರಿಯಾ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ ನಮಸ್ತೆ.